ಒಂದು ಎಸ್ಟಿಮೇಟ್ ಮಾಡ್ತಾರೆ ಅವ್ರು. ಮೊದಲು ಒಂದು ಸರ್ವೆ ಮಾಡ್ತಾರೆ. ಇದು ಗೌರ್ಮೆಂಟ್ ಇಂದ ಅಪ್ರೂವಲ್ ಆಗಿ ಬರ್ತದ ಅವ್ರಿಗೆ. ಹೆಂಗ್ ಅಪ್ರೂವಲ್ ಆಗ್ತದ? ಭೂಮಿ ಖರೀದಿ ಮಾಡ್ಲಿಕ್ಕೆ ಇಷ್ಟು, ಕೆಲಸ ಮಾಡ್ಲಿಕ್ಕೆ ಇಷ್ಟು, ಕಾಂಪನ್ಸೇಷನ್ ಇಷ್ಟು ಅಂತೇಳಿ ಇಂತಿಷ್ಟು ದುಡ್ಡಿಗೆ ಗೌರ್ಮೆಂಟ್ ಇಂದ ಅಪ್ರೂವಲ್ ತಗೊಂಡ್ ಕೆಲಸಕ್ಕೆ ಅಪ್ರೂವಲ್ ತಗೊಂಡ್ ಬರ್ತಾರ. ಹಂಗ ಬಂದ್ಮೇಲೆ ಇಲ್ಲಿಂದ ಇಷ್ಟು ಐದು ಕಿಲೋಮೀಟರ್ ವರೆಗೆ ಕೆನಾಲ್ ಮಾಡ್ಬೇಕಾದ್ರೆ ಎಷ್ಟು ಜನ ರೈತರದ್ದು ಸರ್ವೆ ನಂಬರ್ಗಳು ಹೋಗ್ತಾವು ಅಂತ ಒಂದು ಕನ್ಸಲ್ಟೆಂಟ್ ಕಡೆಯಿಂದ ಅವ್ರು ಸರ್ವೆ ಮಾಡಿಸ್ತಾರೆ. ಆ ಸರ್ವೆ ಮಾಡಿದಾಗ ಗೊತ್ತಾಗ್ತದ ಈ ಇಷ್ಟು ಜನ ಒಂದು ಐವತ್ತು ಸರ್ವೆ ನಂಬರ್ಗಳು, ಐವತ್ತು ಜನ ರೈತರು, ಐವತ್ತು ಜನ ರೈತರು ಏನ್ ಮಾಡ್ಬೇಕಂದ್ರೆ ಅದರಲ್ಲಿ ಯಾರ್ಯಾರು ಯಾರ್ಯಾರು ಹೋಗ್ತಾ ಇದೆ ಅಂತ ಅವರೊಂದು ಪ್ರಾಥಮಿಕವಾಗಿ ಒಂದು ಮಾಹಿತಿ ಕಲೆಕ್ಟ್ ಮಾಡ್ಕೋತಾರ ಅವ್ರು. ಅದ್ರ ಚೆಕ್ ಬಂದಿ ಆಗ್ತಾರೆ. ಇಲ್ಲಿ ರಾಮಣ್ಣ, ರಾಮಣ್ಣ ಸುತ್ತಲೂ ಯಾರದಾರು, ಸರ್ವೆ ನಂಬರ್ ಯಾರ್ದಾವು, ಅವನ್ ಬಾಜುಕ್ ಯಾರ, ಅವನ್ ಬಾಜುಕ್ ಯಾರ, ಅವನ್ ಬಾಜುಕ್ ಯಾರ, ಇಲ್ಲಿ ಐತೆ ಮ್ಯಾಪ್ ಐತಲ್ಲ, ಆ ಮ್ಯಾಪ್ ಪ್ರಕಾರ ಹೋಗ್ತಾರೆ. ಆ ಮ್ಯಾಪ್ ಹೆಂಗ್ ಹೋಗ್ತದ? ಕೆನಾಲ್ ಅಂದ್ರೆ ಸೀದಾ ಹೋಗ್ತದ? ಇಲ್ಲ, ಹಿಂಗೋ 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 ಹೋಗ್ತಿರ್ತದ. ಅದು ಏನಿರ್ತದ, ಗ್ರಾವಿಟಿ ಮೇಲೆ ಹೋಗ್ತಿರ್ತದ. ಹೌದಾ? ಗ್ರಾವಿಟಿ ಅಲೈನ್ಮೆಂಟ್ ಇರ್ತದ. ಅಲೈನ್ಮೆಂಟ್ ಅನ್ನೋ ವರ್ಡ್ ಬಹಳ ಇಂಪಾರ್ಟೆಂಟ್. ಅಲೈನ್ಮೆಂಟ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಇರಂಗಿಲ್ಲ. ಒಂದ್ಸರಿ ಅವ್ರೇನ್ ಪ್ರಸ್ತಾವನೆ ಮಾಡ್ತಾರಲ್ಲ ಹಂಗ್ ಮಾಡು. ಭೂ ಸ್ವಾಧೀನದೊಳಗೆ ಏನಿದೆ ಅಂದ್ರೆ ಪ್ರಾಥಮಿಕ ಅಧಿಸೂಚನೆ ಆಗ್ಬೇಕು, ಅಂದ್ರೆ ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು, ನಾವು ತಗೊಳ್ತೀವಿ ಅಂತೇಳಿ. ಅದರಿಂದ ಫಸ್ಟ್ ಲೆವೆನ್ ಅವನಿಗೆ ನಮ್ಗೆ ಇದಕ್ಕೆ ಕಳಿಸ್ತೀವಿ. ಕಳ್ಸೋಕ್ಕಿಂತ ಮುಂಚೆ ನಾವೇನ್ ನೋಡ್ಬೇಕು, ಈ ಲ್ಯಾಂಡ್ ಈಗಂತೂ ದಿಶಾಂಕ ಇದೆ, ಯಾಪ್ ದಿಶಾಂಕದ ನೋಡ್ಕೊಳ್ಳೋದು ಫಸ್ಟ್. ಇದನ್ನ ಮೊದಲು ಏನಾದ್ರೂ ಇದ್ದಲ್ಲೇ ಬಾಜುಕ್ ಏನಾರ ಅಕ್ವೈರ್ ಆಗಿದೆ ನೋಡ್ಬೇಕು. ಎಕ್ಸಾಂಪಲ್ ನೋಡಿದ್ರೆ ಈ ಕಡೆ ಈ ಕೆರೆ ಗಿರೆ ಆಗ್ಯಾವ. ಇಲ್ಲಿ ಯಾವ್ದು ಯಾವ ಕೆರೆ ಅದು? ದೊಡ್ಡ ಕೆರೆ ಐತಲ್ರಿ ಅದು.
ಹಾಂ, ಗೋವಿನಪಲ್ಲಿ.
ಹಾ, ಗೋವಿಂದಪಲ್ಲಿ ಅದು ಯಾವ್ದದು? ಬಿ ಆರ್ ಗಣೇಕಲ್.
ಹೌದು ಸರ್.
ದೊಡ್ಡ ಬಿ ಆರ್ ಗಣೇಕಲ್ ಒಂದ್ ನಾಲ್ಕುನೂರು ಎಕರೆ ಮುನ್ನೂರು ಎಕರೆ ಕೆರೆ ಅದ. ಒಂದ್ ಸಾವಿರ ಎಕರೆ ಇರ್ಬೇಕದು.
ಹೌದು ಸರ್, ಹಾಂ.
ಒಂದು ಸಾವಿರ ಎಕರೆ ಕೆರೆ ಮಾಡ್ಯಾರಪ್ಪ. ಆ ಬಾಜುಕ ನಿಂದೊಂದು ಯಾವ್ದೋ ಕೆನಾಲ್ ಹೋಗ್ತಿರ್ತದ.
ಹ್ಞೂ.
ಇವ್ರ ಏನ್ ಮಾಡ್ತಾರ ಗೊತ್ತಾ? ಇವ್ರು ಕಣ್ಣು ಮುಚ್ಚಿ ಕಳಿಸ್ಬಿಡ್ತಾರ. ಯಾರ ಭೂಮಿ ಐತಿ ಏನೈತಿ ಕಳ್ಸಲ್ಲ. ಈ ಇಲ್ಲಿಂದ ಹಿಂಗ್ ಹೋಗ್ತಿರ್ತದ. ಇದೆಲ್ಲ ಬಿ ಆರ್ ಗಣೇಕಲ್ ಅಂತ ತಿಳ್ಕೊ. ಇದ್ರ ಬಾಜುಕ ಹಿಂಗ್ ಕೆನಾಲ್ ಬರ್ತದ, ಅದ್ ಹಿಂಗ್ ಆಶ್ ಹೋಗ್ಬಿಡ್ತದ. ಈಗ ಹೊಸ ಪ್ರಸ್ತಾವನೆ ಬರ್ತದೆ. ನೀನ್ ವೆರಿಫಿಕೇಶನ್ ಅಂದ್ರೆ ಏನ್ ಮಾಡೋದು ಗೊತ್ತಾ? ಇಲ್ಲಿಂದ ಚೆಕ್ ಮಾಡ್ಕೊ ಬರ್ತೀನಿ, ಹಾ ಈ ರೈತ ಈ ರೈತ ದಿಶಾಂಕದಾಗ ಏನೂ ಆಗಿಲ್ಲ, ಇಲ್ಲಿವರೆಗೆ ಭೂ ಸ್ವಾಧೀನ ಆಗಿಲ್ಲ ಆಗಿಲ್ಲ ಅಂತ ಹೇಳಿ. ಇಲ್ಲಿ ಬಂದ್ಮೇಲೆ ನಿಂಗ್ ಡೌಟ್ ಬರ್ತದ. ಹಂಗಿದ್ರೆ ಈಗಾಗಲೇ ಕೆರೆ ಆಗಿ ಭೂ ಸ್ವಾಧೀನ ಆಗಿ ಪರಿಹಾರ ತಗೊಂಡಿರ್ತಾನ ಅವನು, ಅವನಿಗೆ ಕೊಡ್ಬೇಕು ಕೊಡ್ಬಾರ್ದು? ಕೊಡ್ಬಾರ್ದಿಲ್ಲ.
ಕೊಡ್ಬೋದು.
ಅದನ್ನ ಇಲ್ಲಿ ತೆಗೆದು ಪ್ರಸ್ತಾವನೆಯನ್ನು ತಿರಸ್ಕಾರ ಮಾಡಿ ಹೊಳೆ ಕಳಿಸ್ಬೇಕು ಅವರಿಗೆ ಕರೆಕ್ಷನ್ಗೆ.
ಹಾಂ.
ಇದು ಬರಲ್ಲ ಅಥವಾ ಇದು ಈಗಾಗಲೇ ಸರ್ಕಾರ ಆಗಿದೆ ಅಂತ ಸರ್ಕಾರಕ್ಕೆ ನೋಟಿಫಿಕೇಶನ್ ತಗೊಳ್ಬೇಕು ನಾವು. ಅವ್ನ ರೈತರ ಹೆಸರಿಗಿದ್ರೆ ಅದನ್ನ ಡೆಲಿಟ್ ಡಿಲೀಟ್ ಮಾಡಿಸಿ ಕರೆಕ್ಷನ್ ಮಾಡಿ ತಗೊಳ್ಬೇಕು. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೇಳ್ಬೇಕು. ಇದೆಲ್ಲ ಸರಿ ಅಂದ್ರೆ ಮತ್ತೆ ಉಳಿದಿದ್ದ ಲಾಸ್ಟ್ ಕಾ ಬರ್ತದೆ. ಸೊ ಈ ವೆರಿಫಿಕೇಶನ್ ಇರ್ತಲ್ಲ, ಪ್ರತಿಯೊಂದು ಸರ್ವೆ ನಂಬರ್ಗಳು ವೆರಿಫೈ ಮಾಡ್ಬೇಕು. ಇದೆಲ್ಲ ಆಯ್ತಾ ಪ್ರಸ್ತಾವನೆ ಕಳಿಸ್ತೀವಿ. ಅದು ಲೆವೆನ್ ಒನ್. ಹಳೆ ಆಕ್ಟ್ ಅಲ್ಲಿ ಫೋರ್ ಒನ್ ಅಂತ ನಾವು. ಇವ್ರು ಇನ್ನೂ ಅವ್ರ ತಲೆಯಾಗ ಎಷ್ಟು ಅದಾರ, ಇಪ್ಪತ್ತ್ ಮೂವತ್ತು ವರ್ಷ ಸರ್ವಿಸ್ ಐತ್ಲ, ಅವ್ರ ಹೊಸ ವರ್ಡ್ ಹೇಳೋದನ್ನೇ ಇಲ್ಲ. ಸರ್ ಇದು ಫೋರ್ ಒನ್ ಐತಂತ ಹೇಳ್ತಾರ. ಎರಡ್ ಸಲ ಬೇಕಾದ್ರೆ ಸಲ ಕೇಳಿ ಅಲ್ಲ, ಅವ್ರಿಗೆ ರೂಢಿ ಅದು.
ಇಲ್ಲ ಸರ್, ಎಲ್ಲ ರೂಢಿ ಆಗ್ಬಿಟ್ಟ ಸರ್ ಅದು.
ಬಹಳ ವರ್ಷ ಕೆಲಸ ಮಾಡಿದ್ರೆ ಅದು ರೂಢಿ. ಫೋರ್ ಒನ್ ಲೆವೆನ್ ಅದು ಸಿಕ್ಸ್ ಒನ್ ಅವಾರ್ಡ್ ಅಷ್ಟೇ ಇರ್ತದೆ.
ಅವೇ ಬರ್ತಾವ ಸರ್.
ಅಲ್ಲಿ ಬರೀ ಹನ್ನೆರಡು ಆಕ್ಟ್ ಅದಾವ, ಸೆಕ್ಷನ್ ಹನ್ನೆರಡು ಬರ್ತಾವ. ಈಗ ಹೊಸ ಕಾಯ್ದೊಳಗ ಅಲ್ಲಿ ಫೋರ್ ಒನ್ ಇದ್ದಿದ್ದು ಲೆವೆನ್ ಒನ್ ಪ್ರಾಥಮಿಕ ಅಧಿಸೂಚನೆ ಇದ್ದದ್ದು.
ಹಾಗೆ.
ಅದನ್ನ ನೀವು ಕಂಪೇರಿಟಿವ್ ಮಾಡ್ಲಿಕ್ಕೆ ಬುಕ್ ತಗೊಳ್ಬೇಕು ಫಸ್ಟ್.
ಹೌದು ಸರ್.
ಎರಡು ಬುಕ್ ತಗೊಂಡ್ ಮಾಡಿ ಮಾಡ್ತಾರೆ. ಇಲ್ಲಿ ಲೆವೆನ್ ಒನ್ ಮಾಡ್ತಾರೆ. ಲೆವೆನ್ ಒನ್ ಅಪ್ರೂವಲ್ ಹೋಗ್ತದೆ, ಹೋಗಿ ಅಪ್ರೂವಲ್ ಆಗಿ ಬರ್ತದೆ.
ಹೌದು.
ಅಪ್ರೂವಲ್ ಆಗಿ ಬಂದ್ಮೇಲೆ ಎರಡು ವರ್ಕ್ ಸ್ಟಾರ್ಟ್ ಆಗ್ತದೆ. ಒಂದು ಆ ಎನ್ ಆರ್ ಇವರು ಇದರಲ್ಲಿ ಎರಡು ಆಫೀಸ್ ಹಳೆ ಆಕ್ಟ್ ಅಲ್ಲಿ ಅದು ಇರ್ಲಿಲ್ಲ. ಈ ಹೊಸ ಆಕ್ಟ್ ಅಲ್ಲಿ ಏನಿದೆ ಅಂದ್ರೆ ಅಲ್ಲಿ ಯಾವ ಅದು rehabilitation and resettlement
ಹಾಂ ಪುನರ್ವಸತಿ
Resettlement.
R O R R O office ಅಲ್ಲ, ರಿಹ್ಯಾಬಿಲಿಟೇಷನ್ ಆಫೀಸರ್ ಆಫೀಸ್ ಅಂತ ಐತೆ, ನಾರಾಯಣಪುರದಾಗ ಐತದ.
ಹಾಂ ಸರ್, ಆರು ಹಾಂ ಹಾಂ
Narayanpur, Bagalkot.
ಅವರು ಈ ಪ್ರಾಥಮಿಕ ಅಧಿಸೂಚನೆ ಏನಾಗಿದೆಲ್ಲ ಅಲ್ಲಿ ಸರ್ವೆ ಮಾಡಬೇಕು. ಇದೇನ್ ಮಾಡಿದ್ರೆ ನಾವು ಕೆನಾಲ್ ಪ್ರಸ್ತಾವನೆ ಹೆಂಗ್ ಮೊದಲ ಅದನ್ನ ಸರ್ವೆ ಮಾಡ್ಬೇಕು. ಅವ್ರು ಸರ್ವೆ ಅಂದ್ರೆ ಏನ್ ಮಾಡ್ಬೇಕು? ಯಾವುದೇ ಒಬ್ಬ ವ್ಯಕ್ತಿ ಒಂದ್ ಸರ್ಕಾರಕ್ಕೆ ಏನಾದ್ರೂ ಭೂ ಸ್ವಾಧೀನಕ್ಕೆ ರೈತರಿಗೆ ಕೊಡ್ತಾನಂದ್ರೆ ಅವನಲ್ಲಿ ಇರ್ತಕ್ಕಂಥ ಒಟ್ಟು ಭೂಮಿ ಇರ್ತದಲ್ಲ, ಒಟ್ಟು ಭೂಮಿ ಅದ್ರೊಳಗೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಕಳ್ಕೊಬಾರ್ದು.
ಹೌದು ಹೌದು ಸರ್. ಹ್ಞೂ
ಐವತ್ತು ಪರ್ಸೆಂಟ್ ಒಳಗಡೆ ಕಳ್ಕೊಂಡಿದ್ದಪ್ಪ. ಒಬ್ಬ ಒಬ್ಬ ಮನುಷ್ಯಾಗ ಉಪಜೀವನಕ್ಕೆ ಎರಡು ಎಕರೆ ಇರ್ತದ.
ಎರಡು.
ಎರಡು ಎಕರೆ ಒಳಗೆ ಒಂದ್ ಅರ್ಧ ಎಕರೆ ಹೋದ್ರೆ ಅವ್ನ ಜೀವನ ಹಾಳಾಗಲ್ಲ.
ಹ್ಞೂ
ಒಂದೂವರೆ ಎಕರೆ ಹೋದ್ರೆ ಬೇರೆ ಏನೋ ಅವಕಾಶ ಇಲ್ಲ ಅವನಿಗೆ.
ಹೌದು ಸರ್.
ಅದನ್ನ ಸರ್ವೆ ಮಾಡಿ ಅವನ್ ನಿಜವಾಗಿ ಭೂಮಿ ಎಷ್ಟಿತ್ತು, ಅವ್ನ್ ಬೇರೆ ಆಸ್ತಿ ಏನಿದೆ, ಮನೆ ಏನಿದೆ ಎಲ್ಲ ನೋಡಿ ಹಿಡುವಳಿ ತಂದು ನೋಡಿ ಅವ್ರು ಸರ್ವೆ ಮಾಡಿ ಒಂದು ರಿಪೋರ್ಟ್ ಕೊಡ್ತಾರೆ.
ಹ್ಞೂ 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 ಸರ್. ಹ್ಞೂ
ಅಲ್ಲಿ ಆರ್ ಓ ಅಂದ್ರೆ ಸರ್ವೆ ವರ್ಕ್ ನಡೀತಿರ್ತದೆ. ಅದಕ್ಕೆ ಏನಂತಾರೆ, ಯಾವ ನೋಟಿಫಿಕೇಶನ್ ಅದು?
ಅದು R R E P.
R R A P R R A P ಅದು ಸೈಮಲ್ಟೇನಿಯಸ್ಲಿ ಅವರಲ್ಲಿ ಆಗ್ತಿರ್ತದೆ.
ಅದೇ sir.
ಅವ್ರಿಗೆ ಪದೇ ಪದೇ ನಿಮ್ಮಿಂದ ರಿಮೈಂಡರ್ ಹೋಗ್ಬೇಕು, ಈ ಕಡೆ ಹೋಗ್ತಿರ್ತದೆ.
ಹಾಂ ಸರ್.
ಇದಾದ್ಮೇಲೆ ಈ ಲೆವೆನ್ ಒನ್ ಆದ ತಕ್ಷಣ ಒಂದು ನೋಟಿಸ್ ಕೊಡ್ತೀರಿ ನೀವು. ನಂಬರ್ ಏನಾದ್ರದ್ದು twelve to Notice
Fifty one sir.
ಹಾಂ,
ಅಲ್ಲ,
Fifteen one sir.
fifteen one.
fifteen One notice.
Fifteen one.
Fifteen one.
ಏನು ಇಲ್ಲ, ಇಲ್ಲಿ ಏನ್ ನಂಬರ್ ಹೇಳ್ತಾರಲ್ಲ ಅದು ಬುಕ್ನಾಗ ಆಕ್ಟ್ ಇದೆ, ಅದು ಆ ಸೆಕ್ಷನ್ ಹೋಗಿ ಓದ್ಬಿಟ್ರೆ ಮುಗಿದು ಹೋಗ್ತೇನೆ ಇಷ್ಟ, ಅದ್ರಲ್ಲಿ ಏನಿಲ್ಲ.
ಹಾಂ, ಅಷ್ಟೇ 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 ಅಷ್ಟೇ.
ಈ ಲೆವೆನ್ ಒನ್ ಅಂತಾರಲ್ಲ, ಲೆವೆನ್ ಒನ್ ಅಂದ್ರೆ ಏನ್ ನೋಡ್ಬಿಡೋದು.
ಹಾಂ ಹಾಂ
ಫಿಫ್ಟೀನ್ ಒನ್ ಅಂದ್ರ
ಹಾಂ,
ಹ್ಞೂ ಹಾಂ ಸರ್.
ರೈತರಿಗೆ ಮಾಹಿತಿ ಕೊಡೋದು ಅವ್ರಿಗೆ, ಏನ ನಿಂದ ಇಂಥ ಸರ್ವೆ ನಂಬರ್ದಾಗ ಇಷ್ಟು ನಾವು ತಗೊಳ್ಳೋರ್ದೀವಿ ಅಂತ ಅವ್ನ್ ಮಾಹಿತಿ ಕೊಡೋದು. ಅದು ಮಾಹಿತಿ ಕೊಡೋದ್ರೆ ಯಾರು ಬೇಕಾದ್ರೆ ಕಬ್ಜಾ ಮಾಡಬಾರ್ದು ಅಂತ ಅದು ಮಾಡಿದ. ಅದು ಸರ್ವ್ ಮಾಡ್ತಾ ಹೋಗ್ಬೇಕು. ಅದು fifteen one fifteen one notification ಆಗ್ತದ. ಅವರಲ್ಲಿ ಆರ್ ಆರ್ ಪಿ ನೋಟಿಸ್ ಕೊಟ್ಟು ಅವ್ರು ಸರ್ವೆ ಮಾಡ್ತಿರ್ತಾರೆ.
ಹಾಂ ಮಾಡಿ
ಎಸ್.
ಇದೆಲ್ಲ ಆದ್ಮೇಲೆ ಫಿಫ್ಟೀನ್ ಒನ್ ನೋಟಿಸ್ ಆದ್ಮೇಲೆ ಒಂದ್ಸರಿ ಏನ್ ಮಾಡ್ತೀರಿ ಅಂದ್ರೆ ಅವ್ರಿಗೆ ಅಬ್ಜೆಕ್ಷನ್ ಏನಿರ್ತಾರೆ ಕೊಡ್ಲಿಕ್ಕೆ ಕೇಳ್ತೀವಿ.
ಸಿಕ್ಸ್ಟಿ ಡೇಸ್ sir.
ಅದಾದ್ಮೇಲೆ Sixteen
Sixty days ಅರವತ್ತು
sixteen
sixty days
days.
days.
Time ಕೊಡ್ತೀವಿ ನಾವು.
ಹ್ಞೂ ಸರ್.
ಅರವತ್ತು ದಿನದಾಗ ಅವ್ರು ಏನಾರ ತಕರಾರು ಇದ್ರೆ ಬಂದು ಹೇಳ್ಬೇಕು ನಮಗೆ.
ತಕರಾರು.
ಅರವತ್ತು ದಿನದಾಗ ಹೇಳ್ಯಾರ ಇಲ್ಲಿ ನೋಡ್ಬೇಕು, ಆ ಸಿಕ್ಸ್ಟಿ ಡೇಸ್ ಕರೆಕ್ಟ್ ಆಗಿ ಫಾಲೋ ಆಗಿತ್ತು ನೋಡ್ಬೇಕು.
ಹಾಂ
ಅದಾದ್ಮೇಲೆ ಜೆ ಎಂ ಸಿಗೆ ಬರೀತಾರೆ.
ಬರ್ತದೆ.
ಹಾಂ sir.
J M C joint measurement committee, ಯಾರ್ಯಾರು ಭೂಮಿ ತಗೊಳ್ಳೋರು, ಭೂಮಿ ಕೊಡೋರು ಮತ್ತು
ಆಯ್ತು. ಹೌದು.
ಅದೇ
ರೈತರು.
ಎಸ್
ರೈತರ ಸಮೂಹದೊಳಗ ನಾವು ಅವ್ರು ಹೋಗಿ ಸರ್ವೆ ಮಾಡಿ, ಮೊದಲು ಏನಾಗಿರ್ತಿಲ್ಲ ಅದೊಂದು ಪ್ರಾಥಮಿಕ ಮಾಹಿತಿ ಅಷ್ಟೇ, ಕರೆಕ್ಟ್ ಆಗಿ ಎಷ್ಟಂತ ಗೊತ್ತಿರಲ್ಲ.
ಫಿಫ್ಟೀನ್ ತ್ರೀ ಫಿಫ್ಟೀನ್ ತ್ರೀ ಕಳಿಸಿ ಸರ್. ಹಾಂ ಕರೆಕ್ಟ್.
ಅದು ಕರೆಕ್ಟ್ ಆಗಿದೆಯಲ್ಲ ಅಂತ ಇವ್ರು ನಮ್ಮ ಸರ್ವೇಯರ್ ಹೋಗಿ ಕರೆಕ್ಟ್ ಆಗಿ ಯಾರ್ಯಾರು ಎಷ್ಟೆಷ್ಟು ಇದೆ ಅಂತ ನೋಡ್ಬೇಕು.
ನೋಡಿ ಹೌದು.
ಅದು ಫಿಫ್ಟಿ, ಇದು ಫಿಫ್ಟೀನ್ ತ್ರೀ ಅದು.
ಫಿಫ್ಟಿ ತ್ರೀ
ಹಾ, ಫಿಫ್ಟೀನ್ ತ್ರೀ ಆಗಿ ಜೆ ಎಂ ಸಿ ಆಗಿ ಬರ್ತದ, ಜೆ ಎಂ ಸಿ ಆಗಿ ಕಾಪಿ ಬರ್ತದ.
ಹೌದು
ಆವಾಗ ಮೊದಲು ಏನ್ ಮಾಡಿದ್ವಿ, ಅಲ್ಲಿ ಕಂಪೇರ್ ಮಾಡಕ್ ಬರ್ತದ. ಅಲ್ಲಿ ಅಧಿಕ ಹೆಚ್ಚುವರಿ ಕ್ಷೇತ್ರ, ಕೈಬಿಟ್ಟ
ಹ್ಞೂ
ಹಾಂ,
ಕ್ಷೇತ್ರ ಇವೆಲ್ಲ ಬರ್ತಾವ.
ಓಕೆ.
ಏನಾಗ್ತದ ಗೊತ್ತಾ, ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡೋ ಪ್ರಾಥಮಿಕವಾಗಿ ಹಿಂಗ್ ಅಂತ ಹೇಳ್ಬಿಟ್ಟಿರ್ತಾನ.
ಹ್ಞೂ
ಆ ಮುಂದೆ ಹೋಗಿ ವರ್ಕ್ ಮಾಡೋವಾಗ ಏನ್ ಅನ್ಸ್ಬಿಡ್ತದೆ, ಇಲ್ಲಿ ಒಂದ್ ದೊಡ್ಡ ಕಲ್ಲ ಏನೋ ಬರ್ತದ, ಸ್ವಲ್ಪ ಹಿಂಗ್ ಅಲೈನ್ಮೆಂಟ್ ಚೇಂಜ್ ಆಗಿರ್ತದ.
ಹೌದು. ಚೇಂಜ್ ಮಾಡ್ತಾರೆ. ಹೌದು
ಅಥವಾ ಇಲ್ಲಿ ರೈತ ಏನ್ ಮಾಡಿರ್ತಾನೆ, ನಿಜವಾಗಿ ಇಲ್ಲಿ ರೈತನ ಬಿಟ್ಟು ಹೋಗಿಬಿಟ್ಟಿರ್ತೀರಿ ನೀವು.
ಎ ಪಿ ಪಾಯಿಂಟ್.
ಹೌದು ಸರ್.
ಇಲ್ಲಿ ವೆರಿಫಿಕೇಶನ್ ಮಾಡಿದಾಗ ಸಿಕ್ಕಿರಲ್ಲ ಅದು, ಇಲ್ಲಿ ಅವನು ಕೈ ಬಿಟ್ಟು ಹೋಗಿರ್ತದ, ಅದಕ್ಕೆ ಕೈ ಬಿಟ್ಟ ಪ್ರಕರಣ ಅಂತಿರ್ತಾರ.
ಇಲ್ಲ ಇಲ್ಲ.
ಎಸ್.
ಇನ್ನೊಂದು ಬರ್ತದ ಅಧಿಕ ಹೆಚ್ಚುವರಿ ಅಂತೇಳಿ.
ಹಾಂ
ಅಧಿಕ ಹೆಚ್ಚುವರಿ ಏನ್ ಗೊತ್ತನ, ಹೋಗುವಾಗ ಒಂದ್ ಸರ್ವೆ ಮಾಡ್ತಾರೆ.
ಹೌದು ಸರ್. ಹ್ಞೂ
ಇಲ್ಲಿ ಒಬ್ಬ ಸರ್ವೆ ನಂಬರ್ ಇರ್ತದ, ಅವನ್ ಏನ್ ಮಾಡ್ತಾರೆ, ಈ ರೈತದ ಎಕ್ಸ್ ವೈ ಜನ ಅನ್ನೋ ರೈತದ ಹದಿನೈದು ಗುಂಟೆ ಹೋಗ್ತದ ಅಂತ ಹೇಳಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿರ್ತೀರಿ.
ಹ್ಞೂ ಹ್ಞೂ ಹೌದು ಸರ್.
ಸರ್ವೇರ್ ಹೋಗ್ತಾರ, ಹದಿನೈದು ಇರಂಗಿಲ್ಲ, ಅದು ಇಪ್ಪತ್ತು ನೋಟಿಫಿಕೇಶನ್ ಆಗ್ತದೆ, ಇಪ್ಪತ್ತು
ಹಾಂ
ಹಾಂ,
ಗುಂಟೆ ಆಗ್ತದ, ಅದು ಅಧಿಕ
ಹಾಂ
ಅಲ್ಲ ಸರ್, ಹೆಚ್ಚುವರಿ ಹೆಚ್ಚುವರಿ.
ಇದೆ.
ಹೆಚ್ಚುವರಿ.
ಹೆಚ್ಚುವರಿ ಹೆಚ್ಚು.
ಹೆಚ್ಚುವರಿ, ಅದು ಹೆಚ್ಚುವರಿ ಆಗ್ತದ. ಅದನ್ನ ನಾವು ಕೊಡಕ್ ಬರಲ್ಲ.
ಹ್ಮ್.
ಯಾಕೆ ಹೇಳ್ರಿ? ಪ್ರೈಮರಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಏನಿರ್ತದ ಅದನ್ನ ಅಷ್ಟ ಕೊಡಕ್ ಅಧಿಕಾರ ಇದೆ ನಮಗೆ.
ಹಾಂ,
ಹೌದು ಸರ್.
ಹೆಚ್ಚುವರಿ ಆದ್ರೂ ಕೊಡಕ್ ಬರಲ್ಲ.
ಹ್ಮ್.
ಇನ್ನೊಬ್ಬನ್ ಬರ್ತದ ರೈತನ ಹತ್ತು ಗುಂಟೆ ಅಂತ ತೋರ್ಸ್ಯಾರ ಇವ್ರು, ಅಲ್ಲಿ ಹೋದ್ರೆ ಎರಡು ಗುಂಟೆನೂ ಹೋಗಿಲ್ಲ ಅವ್ನು.
ಹ್ಮ್. ಹ್ಮ್.
ಏನದು
ಹೌದು.
ಅದು ಅಲ್ಲಿ ರದ್ದತಿ ಆಗುತ್ತೆ, ಎರಡು ಗುಂಟೆ ರದ್ದು ರದ್ದತಿ ಒಳಗೆ.
ರದ್ದತಿ ಒಳಗೆ ಬರ್ತದ ಅದು. ಹತ್ತು ಗುಂಟೆ ನೋಟಿಫಿಕೇಶನ್ ಮಾಡ್ರಿ, ಇದನ್ನ ಹಂಗ ಹೋಗ್ಬಿಟ್ರೆ ಅವ್ನು ಹತ್ತು ಗುಂಟೆ ಪರಿಹಾರ ತಗೊಂಡ್ಬಿಡ್ತಾನ ಅವನು.
ಹ್ಮ್.
ಹಾಂ,
ಈ ಜೆ ಎಂ ಸಿ ಅವ್ರು ಕರೆಕ್ಟ್ ಆಗಿ ಮಾಡಿಕೊಡ್ಬೇಕು ನಮ್ಗೆ.
ಹೌದು ಸರ್.
ನಾನು ಹೇಳ್ತೀನಿ ಅದೇ, ಇವ್ರಿಗೆಲ್ಲ ಗೊತ್ತಿದ್ರೆ ಮಾಡ್ತಾರ ಅದನ್ನ ಕರೆಕ್ಟ್
ಹ್ಮ್.
ಹ್ಞೂ,
ಆಗಿ. ಎರಡು ಗುಂಟೆ ಅಂತ ತಿಳ್ಕೊಂಡ್ಬಿಟ್ಟು ನೋಟಿಫಿಕೇಶನ್ ಮಾಡ್ಬಿಡ್ತಾರ, ಅದು ಹಂಗ ತಪ್ಪಾಗ್ಬಾರ್ದು. ಅವಾಗ ಅದನ್ನ ಅವಂದ ಕಡಿಮೆ ಮಾಡಬೇಕು.
ಹಾಂ ಹಾಂ
ಅದೊಂದು ಕಾಲಮ್ ಹಾಕ್ತೇವೆ ನಾವಲ್ಲಿ. ಮೊದಲು ಪ್ರೈಮರಿಯಲ್ಲಿ ಕಂಪೇರಿಟಿವ್ ಸ್ಟೇಟ್ಮೆಂಟ್ ಹಾಕ್ತೇವೆ.
ಕಂಪೇರ್.
ಹಾಂ ಸರ್.
ಹೌದು ಹಾಂ.
ಲೆವೆನ್ ಒನ್ ಅಲ್ಲಿ ಎಷ್ಟಾಗಿತ್ತು, ನಿಜವಾಗಿ ಜೆ ಎಂ ಸಿ ಒಳಗೆ ಎಷ್ಟೈತಿ ಅಂದ್ರೆ ಹತ್ತು ಗುಂಟೆಗೆ ಹತ್ತು ಗುಂಟೆನೇ ಇತ್ತಂದ್ರೆ ಏನು ಬದಲಾವಣೆ ಇಲ್ಲ.
ಹ್ಮ್. ಹೌದು. ಹ್ಮ್.
ಹತ್ತು ಗುಂಟೆಗೆ ಇಪ್ಪತ್ತು ಗುಂಟೆ ಅಂತಂದ್ರೆ ಹೆಚ್ಚುವರಿ, ಹತ್ತು ಗುಂಟೆಗೆ ಐದು ಗುಂಟೆ ಅಂತಂದ್ರೆ ಅದು ಶಾರ್ಟ್ ಫಾಲ್ ಆಗ್ತದೆ, ರದ್ದತಿಗೆ ಹೋಗ್ಬೇಕು.
ಹ್ಮ್. ಹಾಂ. ಹ್ಮ್.
ರದ್ದತಿ.
ಅಂದ್ರೆ ಐದು ಗುಂಟೆ ರದ್ದತಿ ಮಾಡ್ಕೋಬೇಕು ನಾವು.
ಇನ್ನೊಂದು ಸರ್, ಇನ್ನೊಂದು ಇನ್ನೊಂದು ಸರ್,
ಹಾಂ.
ಇನ್ನೊಂದು ಬರ್ತದ ಈ ಹತ್ತು ತಮ್ಮಂದು ಬಂದ್ರೆ
ಈಗ ಅಣ್ಣಂದು ಅಣ್ಣಂದು ಬಂದಿರ್ತದ, ತಮ್ಮಂದು ಬಂದಿರ್ತದೆ ಇಲ್ಲ ಸರಿ ನಂಬರ್
ಹಾಂ.
ಇಲ್ಲಿ ಏನಾಗ್ತದ ಕರೆಕ್ಟ್.
ನೋಟಿಫಿಕೇಶನ್ ಆಗಿಲ್ಲ, ಅದು ಅಧಿಕ.
ಇನ್ನೊಂದ್ ಏನಾಗ್ತದ, ಹತ್ತು ಗುಂಟೆನೂ ಬರಲ್ಲ, ಏನೂ ಬರಲ್ಲ, ಆದ್ರ ಒಂದು ಭೂಮಿ ನಿಜವಾಗಿ ಹೋಗಿರ್ತದ, ಅದು ಕೈಬಿಟ್ಟ ಕ್ಷೇತ್ರ.
ಓಕೆ ಸರ್.
ಹಾಂ ಹಾಂ.
ಅವನ್ನೆಲ್ಲ ಬರ್ಕೋತ ಹೋಗ್ಬಿಡ್ತಾರ. ಅವಾಗ ಇದೆಲ್ಲ ಆದ್ಮೇಲೆ ನೈನ್ಟೀನ್ ಒನ್ ಪ್ರಪೋಸಲ್ ಮಾಡ್ತಾರೆ.
ಹಾಂ.
ಇನ್ನೊಂದು ಅದ್ರಾಗ ಅಧಿಕ ಅಧಿಕ ಒಂದು ಬರ್ತಲ್ಲ ಸರ್, ಅಣ್ಣನ ಜಮೀನು ಬಂದಿರ್ತದ, ತಮ್ಮನ್ ಬಂದಿರ ತಮ್ಮನ ಹಿಸಾಬ್ ಬಂದಿರೋದಲ್ಲ, ಅದು ಜೇಮ್ಸ್ ಒಳಗೆ ಬಂದ್ಬಿಡ್ತದೆ, ಅದು ಅಧಿಕ ಕ್ಷೇತ್ರ.
ಹತ್ತೊಂಬತ್ತು. ಹಾ ಹೌದು, ಜೇಮ್ಸ್ ಒಳಗೆ ಅಧಿಕ ಕ್ಷೇತ್ರ, ಅದು ಅಧಿಕ ಕ್ಷೇತ್ರ.
ಅದು ಫೋರ್ ಒನ್ ಆಗಿರಲ್ಲ ಸರ್.
ಅದಕ್ಕೂ ನಾವು ಲೆವೆಲ್.
ಇಬ್ಬರು ಜನ ಇರ್ತಾರ,
ಹಾಂ
ಲೆವೆನ್ ಒನ್ ಆಗಲ್ಲ.
ಅಣ್ಣ ಒಬ್ಬನ್ ಬಂದು ಒಬ್ಬನ್ ಬಂದಿಲ್ಲ, ಅದನ್ನ ಒಂದ್ ಮಾಡ್ಬೇಕು.
ಹಾಂ, ಅದು ಲೆವೆಲ್.
ಆಮೇಲೆ ಇದೆಲ್ಲ ಮಾಡಿದ್ಮೇಲೆ ಕಂಪೇರಿಟಿವ್ ಸ್ಟಡಿ ಇದನ್ನ ಮಾಡ್ಯಾರೋ ಇಲ್ಲೋ, ಚಾರ್ಟ್ ಕರೆಕ್ಟ್ ಆಗಿ ಹಾಕ್ಯಾರಲ್ಲೋ, ಜೆ ಎಂ ಸಿ
ಹಾಂ ಸರ್.
ಹಾಂ,
ಆಗಿಲ್ಲೋ, ಜೆ ಎಂ ಸಿ ಒಳಗೆ ಇಷ್ಟು ಜನ ಸೈನ್ ಮಾಡ್ಬೇಕು ಅವ್ರು. ಇವ್ರು ನಮ್ ಸರ್ವೇಯರ್, ಅವ್ರ surveyor, A D L R office,
ಹಾಂ ಸರ್.
Plus engineer.
ಮೂರು ಅವ್ರ Engineer, ಇವ್ರೆಲ್ಲರೂ ಸರ್ಟಿಫೈ ಮಾಡಿದಾಗ ನಾವು ನೋಡಿ ಖಾತ್ರಿ ಮಾಡ್ಕೋಬೇಕಷ್ಟ.
ಹ್ಞೂ ಹ್ಞೂ ಸರ್.
ಅದ್ರ ನಮ್ದು ಯಾವ್ದು ಸೈನ್ ಇರಲ್ಲ,
ಹಾಂ,
ಇಲ್ಲ ಸರ್.
ನಮ್ಮ ಆಫೀಸಿಂದ ನಂದಾಗ್ಲಿ ಏನೂ ಸೈನ್ ಇರಲ್ಲ, ಅದೆಲ್ಲ ಅವರೇ ಜವಾಬ್ದಾರಿ.
ಏನೇ ಇರೋದಿಲ್ಲ ಎಲ್ಲ ಅದು.
ಅದಾದ್ಮೇಲೆ ನೈನ್ಟೀನ್ ಒನ್ ಪ್ರಿಪೇರ್ ಮಾಡ್ತಾರೆ.
ಮುಂದೆ
ನೈನ್ಟೀನ್ ಒನ್ ಅಂತಿಮ ಅಧಿಸೂಚನೆ, ಪ್ರಿಲಿಮಿನರಿ ನೋಟಿಫಿಕೇಶನ್, ಫೈನಲ್ ನೋಟಿಫಿಕೇಶನ್ ಅಂತ.
ಹ್ಞೂ. ಹಾಂ ಹಾಂ
ಆ ಫೈನಲ್ ನೋಟಿಫಿಕೇಶನ್ ಆಯ್ತರ ಮುಗಿದೋಯ್ತು. ಅದಾದ್ಮೇಲೆ ಮತ್ತೆ ಹೋಗ್ತದ, ಅದು ಅಪ್ರೂವಲ್ ಆಗಿ ಬರ್ತದೆ.
ಹಾಂ
ಅಲ್ಲಿ ಅಪ್ರೂವಲ್ ದಲ್ಲಿ ಬೇರೆ ಬೇರೆ ವಿಧ ಇದೆ.
ಹಾಂ
ಅಲ್ಲಿ ಕೆಲವೊಂದು ಫೈಲ್ಗಳು ಸ್ಪೆಷಲ್ ಡಿ ಸಿ ಮಾಡ್ತಾರ, ಐದು ಕೋಟಿವರೆಗೆ ಇದ್ರೆ
ಹ್ಞೂ, ಹಾಂ, ಅಪ್ರೂವಲ್ ಅವಾರ್ಡ್
ಹಾಂ ಸರ್.
ಅವಾರ್ಡ್ ಅಪ್ರೂವಲ್. ಐದು ಕೋಟಿಗಿಂತ ಜಾಸ್ತಿ, ಐದು ಕೋಟಿ ಹತ್ತು ಕೋಟಿ ಐದು ಕೋಟಿ ಐದು ಕೋಟಿಗಿಂತ ಹೆಚ್ಚಿನ ಅವಾರ್ಡ್ ಇದ್ರೆ ಅದನ್ನ ಕಮಿಷನರ್ ಹೋಗ್ತಾರ.
ಐದು ಕೋಟಿ ಸರ್, ಹತ್ತು ಕೋಟಿ ಬರ್ತಾರೆ, ಇನ್ನೂ ಆಗಿಲ್ಲ. ಕಮಿಷನರ್ ಹೋಗ್ತಾರೆ,
ಆದ್ರೆ ಲೆವೆನ್ ಒನ್ ಎಲ್ಲಾನು ಯಾರು ಮಾಡ್ತಾರ?
ಸ್ಪೆಷಲಿಸ್ಟ್
ಸ್ಪೆಷಲ್ ಡಿ ಸಿನ ಲೆವೆನ್ ಒನ್ ಮಾಡ್ತಾರ. ಆದ್ರೆ ನೈನ್ಟೀನ್ ಒನ್ ಎಲ್ಲಾನು ಯಾರು ಮಾಡ್ತಾರ?
ಹಾಂ, ಕಮಿಷನರ್.
ಕಮಿಷನರ್ ಮಾಡ್ತಾರೆ. ಇವು ಎಲ್ಲ ಅದಾವ, ಇವನ್ನೆಲ್ಲ ಕರೆಕ್ಟ್ ಆಗಿ ನೋಡ್ಕೋಬೇಕು. ಯಾರಿಗೆ ಇವ್ರು ಏನ್ ಮಾಡ್ತಾರ, ಇವ್ರದ್ದು ಅವ್ರಿಗೆ ಬರ್ದಿರ್ತಾರ, ಅವ್ರು ಇವ್ರು ಬರ್ತಾರೆ. ಯಾರಿಗೆ ಹೋಗ್ಬೇಕಾಯ್ತು ಅವ್ರಿಗೆ ಕಳ್ಸ್ಬೇಕು. ಇಲ್ಲ ರೈತರ ಸತ್ಯಾನಾಶ ಆಗ್ತಾರ. ಅದರಲ್ಲಿ ಎಂದೋ ಹೋಗೋ ಪೈಲೆ ಎಂದೋ ಹೋಗ್ಬಿಡ್ತಾರೆ, ಸರಿ ಆಗಲ್ಲ.
ಹೌದು.
ನೈನ್ಟೀನ್ ಒನ್ ಅಪ್ರೂವಲ್ ಆಗಿಬಿಡ್ತದ. ಆ ಟೈಮ್ದಲ್ಲಿ ನಿಮ್ಗೆ ಏನ್ ಬೇಕು? ಆರ್ ಆರ್ ಎ ಪಿ ಬರ್ಬೇಕು.
ಹ್ಞೂ. ಬೇಕು ಸರ್.
ಆರ್ ಆರ್ ಎ ಪಿ ಬರ್ಲಿಲ್ಲ ಅಂದ್ರೆ ಇವ್ರು ಎಕ್ಸ್ಟೆನ್ಷನ್ ಹೋಗ್ತಾರೆ.
ಹಾಂ ಸರ್.
ಎಕ್ಸ್ಟೆನ್ಷನ್ ಮಾಡ್ತೀವಿ.
ಆಮೇಲೆ ಎಲ್ಲ ಫೈಲ್
ಅದು ಪೀರಿಯಡ್ ಟೂ ಇಯರ್ಸ್, ಅದು ಟೂ ಇಯರ್ಸ್
ನೈಂಟಿ
ಇದೆಲ್ಲ ಮಾಡ್ಲಿಕ್ಕೆ ಇರೋದ ಎರಡು ವರ್ಷ.
ಮುಗಿತು ಅಂದ್ರೆ ನಿಷೇಧ ಬಿಡ್ತಾರೆ ಪ್ರಕರಣ.
ಇದು ಯಾಕೆ ಸ್ಪೀಡ್ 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 ಮಾಡ್ಬೇಕು ಗೊತ್ತನ? ಇವೆಲ್ಲ ಸ್ಟ್ರಾಟಜಿ ಪೀರಿಯಡ್ ಅದಾವ. ಅರವತ್ತು ದಿನ ಕಾಯ್ಬೇಕಾದ್ರೆ ಅರವತ್ತು ದಿನ ಕಾಯ್ಬೇಕು,
ಹೌದು ಸರ್. ಹಾಂ,
ಹೌದು.
ಮೂವತ್ತು ದಿನ ಕಾಯ್ಬೇಕಾದ್ರೆ ಮೂವತ್ತು ದಿನ.
ಕಾಯ್ಬೇಕು.
ಇವೆಲ್ಲ ಆಗೋರಿಗೆ ಏನ್ ಮಾಡಕ್ಕಾಗಲ್ಲ. ಆದ್ರೆ ಅದು ಆದ್ಮೇಲೆ ಕರೀತ್ಲೆ ಒಟ್ಟ ನಿಲ್ಸ್ಬಾರ್ದು, ಬೇಗ ಬೇಗ ಮುಗಿಸ್ಬೇಕು.
ಹಾಂ,
ಅಲ್ಲಿ ನಿಲ್ಲಿಸ್ತಾರೆ, ಇಲ್ಲಿ ನಿಲ್ಲಿಸ್ತಾರೆ, ಎಲ್ಲೆಲ್ಲ ಆಗ್ತದೆ, ನಮ್ಮ ಆಫೀಸ್ನಾಗ ನಿಲ್ತಾವ, ಯಾವ ನಿಲ್ಬಾರ್ದು.
ಹೌದು ಸರ್.
ಅದಾಗ್ಬಿಟ್ರೆ ಕರೆಕ್ಟ್ ಆಗ್ತದೆ.
ಹೌದು
ನೈನ್ಟೀನ್ ಒನ್ ಆಯ್ತು, ಆ ಕಡೆ ಆರ್ ಆರ್ ಎ ಪಿ ಬಂತಂದ್ರ ಆವಾಗ ಅವಾರ್ಡ್ ಬರ್ತದೆ.
ಹೌದು
ಹೌದು
ನೈನ್ಟೀನ್ ಒನ್ ಮೇಲೆ ಯಾವ್ದು ನೋಟಿಸ್ ಇರಲ್ಲ, twenty one
Nineteen one twenty one twenty one notice
Twenty one ಕೊಡ್ತೀವಿ sir.
ಒಂದು ನೋಟಿಸ್ ಇರ್ತದೆ.
twenty one notice
ಅಂತಿಮ ಇದ್ರ ಪ್ರಕಾರ ಅವಾಗ್ಲೂ ಅವ್ರಿಗೆ ಒಂದು ನೋಟಿಸ್ ಕೊಡ್ತೇವೆ ನಾವು,
Twenty one.
twenty one
twenty one notice ಕೊಡ್ತೀವಿ. ಟ್ವೆಂಟಿ ಒನ್ ನೋಟಿಸ್ ಆದ್ಮೇಲೆ ಅದ್ರ ಏರಿ ತಗೋ ಇದನ್ನ ತಗೊಂಡು ಸ್ಪಾಟಿಗೆ ಹೋಗ್ಬೇಕು.
ಹ್ಞೂ
start ಮಾಡಬೇಕು.
ಸ್ಪಾಟಿಗೆ ಹೋಗಿ ಯಾರ್ಯಾರು ಅವ್ನು ಹೇಳ್ತಾನೆ ನನ್ ಕುಸ್ಕಿ ಐತೋ ನೀರಾವರಿ ಐತೋ ಅದು ಇದು ಅಂತೆಲ್ಲ ಮಾಡ್ಬೇಕು.
ಹ್ಞೂ
ಅದಾದ್ಮೇಲೆ ಅವಾರ್ಡ್ಗೆ ಹೋಗ್ಬೇಕು.
ಅವಾಗ
ಅವಾರ್ಡ್ ಎನ್ಕ್ವೈರಿ ಅಂತ ನಾವು ಅವಾರ್ಡ್ ಎನ್ಕ್ವೈರಿ ಒಳಗೆ ನಿಜವಾಗಿ ರೈತಂದ ಏನದ ಅಂತ ತಿಳ್ಕೊಬೇಕು, ಎಷ್ಟು ನಿಜವಾಗಿ ಕುಸ್ಕಿ ಇದೆ ಏನು.
ಹ್ಞೂ ಹ್ಞೂ
ಅವಾರ್ಡ್ ಆದ್ಮೇಲೆ ಅವಾರ್ಡ್ ಬರಿಬೇಕು. ಅವಾರ್ಡ್ ಅಲ್ಲಿ ಎಲ್ಲ ಚೆನ್ನಾಗಿ ವರ್ಡ್ ಟು ವರ್ಡ್ ಬರಿಬೇಕು. ಅದ್ರೊಳಗೆ ಏನಿದೆ ಏನಾಗಿದೆ, ಅವ್ನು ನೀರಾವರಿ ಅಂದ್ರೆ ಯಾಕೆ ನೀರಾವರಿ, ಕುಸ್ಕಿ ಅಂದ್ರೆ ಯಾಕೆ ಕುಸ್ಕಿ
ಹೌದು.
ಹ್ಞೂ
ಅಲ್ಲಿ ಇರ್ತದೆ. ಅವಾರ್ಡ್ ಅಲ್ಲಿ ಎರಡು ಇರ್ತದೆ, ಕರಡು ಪ್ರತಿ ಆ ಕರಡು ಡ್ರಾಫ್ಟ್ ಅವಾರ್ಡ್ ಮತ್ತು ಫೇರ್ ಅವಾರ್ಡ್ ಅಂತ
ಹೌದು.
ಫೇರ್ ಅವಾಗ.
ಮಾಡ್ತಾರೆ. ಶುದ್ಧ ತೀರ್ಪು ಮತ್ತು ಕರಡು ಅಂತ.
ಹ್ಞೂ
ಕರಡುದಾಗ ಕರೆಕ್ಟ್ ಆಗಿ ಮಾಡಿ ಕಳ್ಸ್ಬೇಕು. ಕರಡುನ ಶುದ್ಧ ತರ ಇರ್ಬೇಕು.
ಹಾಂ ಹೌದು.
ಕರಡು ಅಂದ್ರೆ ಹೆಂಗೆ ಕಳಿಸ್ಬಿಡೋದಲ್ಲ, ಕರಡು ಶುದ್ಧ ಇರ್ಬೇಕು. ಕರಡು ಶುದ್ಧ ಮಾಡುವಾಗ ಮೂರು ವರ್ಷದ್ದು ಇವ್ರು ತಗೊಳ್ಬೇಕು. ಏನು ನಮ್ಮ ಹಿಂದಿನ ಲೆವೆನ್ ಒನ್ ಆಗಿರ್ತದಲ್ಲ, ಲೆವೆನ್ ಒನ್ ಅದ್ರ ಹಿಂದಿನ ಮೂರು ವರ್ಷದ ಡೇಟ್ ಕರೆಕ್ಟ್ ಆಗಿ ಬರ್ದಿಟ್ಟು
ಹಿಂದಿನ ಲೆವೆನ್ ಒನ್ ಹಿಂದಿನ ಮೂರು ವರ್ಷದ್ದು ಹಿಂದಿನ ಮೂರು ವರ್ಷ
ಹ್ಞೂ
ನಮ್ಮ ಇವ್ರ ಹತ್ರ ಹಳೆನವ್ರ ಕರೆ ಎಲ್ಲೈತಿಯಪ್ಪ sub register ಹತ್ರ ಇದು ತರಿಸ್ಬೇಕು.
sub registrar sub sub registrar
ಸೇಲ್ ಡೀಡ್ಗಳು, ನೀರಾವರಿ ಕುಷ್ಕಿ ಏನೇನಾಗಿರ್ತೋ ಎಲ್ಲ ತರಿಸ್ಬೇಕು. ಅವನು ತರಿಸಿ ಅದ್ರೊಳಗೆ ಎಲ್ಲಾನು ಲೆಕ್ಕ ಹಾಕಿ ಹತ್ತು ಗುಂಟೆಕ್ಕಿಂತ ಕಡಿಮೆ ಇರೋದನ್ನೆಲ್ಲ ಬಿಟ್ಟು ಬಿಡಬೇಕು.
plus guidance value
ಗೈಡೆನ್ಸ್ ವ್ಯಾಲ್ಯೂ ತರಿಸ್ಕೋಬೇಕು. ಇವೆಲ್ಲ ಆದ್ಮೇಲೆ ಟೋಟಲ್ ಇದು ಫಿಫ್ಟಿ ಪರ್ಸೆಂಟ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಅದ್ರೊಳಗೆ ಹೈಯೆಸ್ಟ್ ಯಾವ್ದಾಗ್ತದೆ ಅದನ್ನ ಅಮೌಂಟ್ ಇಟ್ಕೋಬೇಕು. ಅದ್ರಲ್ಲಿ ಗುಂಟೆಗೆ ಎಷ್ಟು ಎಕರೆಗೆ ಎಷ್ಟು ಮಾಡ್ಕೋಬೇಕು, ಗೈಡೆನ್ಸ್ ವ್ಯಾಲ್ಯೂ ಮಾಡ್ಬೇಕು. ಆಕ್ಟ್ ಅಲ್ಲಿ ಏನ್ ಹೇಳ್ತಂದ್ರೆ ಇವೆರಡರೊಳಗೆ ಯಾವ್ದು which ever is highest ಅದನ್ನು ಕೊಡ್ಬೇಕಂತ ಹೇಳ್ತಾರೆ.
highest. ಹಾಂ
ಇದು ಒಂದು ಪಾರ್ಟ್, ಇದನ್ನ ಮಾಡಿ ರೆಡಿ ಮಾಡ್ಕೊಳ್ತಾರೆ. ಇದಕ್ಕ ಇದ್ರ ಜೊತೆಗೆ ಇನ್ನೊಂದು ಇರ್ತದ, ಏನು ಅವ್ನ್ ಕೆ ಬಿ ಡಾಕ್ಯುಮೆಂಟ್ಸ್ ಇವೆಲ್ಲ ಕೊಟ್ಟಲ್ಲ ಪ್ರತಿಯೊಂದು ವೆರಿಫಿಕೇಶನ್ ಮಾಡ್ಬೇಕು. ಆಮೇಲೆ ನೀವು ಇಲ್ಲಿಂದ ಉಪನೋಂದಣಿ ಅಧಿಕಾರಿ ಪತ್ರ ಬರೆದ್ರೆ ಇಲ್ಲಿಂದ ಔಟ್ವರ್ಡ್ ಆಗಿ ಹೋಗ್ಬೇಕು.
ಹಾಂ
ಅವನು ನಿಮ್ಗೆ ಉತ್ತರ ಕೊಟ್ಟಿದ್ರೆ ಅವನಲ್ಲಿ ಔಟ್ವರ್ಡ್ ಆಗಿ ನಿಮ್ಮಲ್ಲಿ ಇನ್ವರ್ಡ್ ಆಗ್ಬೇಕು.
ಬರಬೇಕು.
ನಿಮಗೆ ಕೆ ಇ ಬಿ ಅವ್ರ ಲೆಟರ್ ಕೊಟ್ರೆ ಕೆ ಇ ಬಿ ಆಫೀಸ್ನಾಗ ಔಟ್ವರ್ಡ್ ಆಗ್ಬೇಕು, ಇಲ್ಲಿ ನಿಮ್ಮಲ್ಲಿ ಇನ್ವರ್ಡ್ ಆಗ್ಬೇಕು. ಹೌದಾ? ನಿಮಗೆ ದೂರದ ಬಗ್ಗೆ ಅವ್ನು ಬರ್ತದ.
ಹಾಂ
ರೇಟ್ ಕೊಡ್ಲಿಕ್ಕೆ ಮೂರು ಆಪ್ಷನ್ ಅದಾವ.
ಹೌದು ಸರ್.
ನಗರ ವ್ಯಾಪ್ತಿಯ ಒಳಗಡೆನೆ ಇದ್ರ, ಐದು ಕಿಲೋಮೀಟರ್ ಒಳಗಡೆನೆ ಇದ್ರ ಒಂದೇ ಪಟ್ಟು ಅಲ್ಲ ಅಲ್ಲ ನಗರ city limit town limit limit ಒಳಗಿದ್ರನ ಒಂದೇ ಪಟ್, ಟೌನ್ ಲಿಮಿಟ್ ಹೊರಗಿಂದ ಒಂದು ಐದು ಕಿಲೋಮೀಟರ್ ಒಳಗಿದ್ರೆ ಒಂದೂವರೆ ಪಟ್,
ಒಂದು ಒಂದು
ಹಾಂ ಸರ್.
ಐದು ಕಿಲೋಮೀಟರ್ ಬಿಟ್ಟು ಹೊರಗಡೆ ಎಷ್ಟೇ ಇದ್ರು ಎರಡು ಪಟ್, ಅಂದ್ರೆ ನಾಲ್ಕು ಪಟ್ ಅಮೌಂಟ್ ಸಿಗ್ತದ ನಮ್ಗೆ. ಆ ಕ್ಯಾಲ್ಕುಲೇಷನ್ ಬಹಳ ಇಂಪಾರ್ಟೆಂಟ್. ಇದನ್ನ ಯಾರು ಕೊಡ್ತಾರೆ ಡಿಸ್ಟೆನ್ಸ್? ನಮ್ ನಾವು ಬರ್ಕೊಳಕ್ ಬರಂಗಿಲ್ಲ, ಪಿ ಡಬ್ಲ್ಯೂ ಡಿ ಅವ್ರು ಬರೆದು ತಗೊಳ್ಬೇಕು ಇದನ್ನ. ಯಾವ ಊರಿಂದ ಯಾವ ಒಂದೊಂದ್ಸರಿ ಅವರು ಯಾಮರ್ಸ್ ತಪ್ಪು ಕೊಟ್ಬಿಡ್ತಾರ. ಅದಕ್ಕೆ ಗೂಗಲ್ ಅರ್ತದ ಹೋಗಿ ಹಿಂಗ ಪಿನ್ ಇಟ್ಬಿಟ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತದ ಏರಿಯಲ್ ಡಿಸ್ಟೆನ್ಸ್ ತಗೋಬೇಕಂತ. ಈಗ ಇಲ್ಲಿಂದ ದೇವದುರ್ಗಕ್ಕೆ ಹೋಗ್ಬೇಕಾರ ರೋಡ್ ಹಿಂಗ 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 ಹೋಗಿರ್ತದ, ಅದನ್ನ ಅಳ್ಕೋತ ಹೋಗ್ಬಿಟ್ರೆ ಹನ್ನೆರಡು ಕಿಲೋಮೀಟರ್ ಆಗ್ತದೆ. ನೀವು ಇಲ್ಲಿಂದ ಏರಿಯಲ್ ಹಿಂಗ ನೋಡ್ಬಿಟ್ರೆ ಹತ್ತು ಕಿಲೋಮೀಟರ್ ಆಗ್ತದೆ. ಆ ಏರಿಯಲ್ ಡಿಸ್ಟೆನ್ಸ್ ಮೇಲೆ ಅಳ್ಕೊಡ್ಬೇಕು. ಅದನ್ನ ಅವಾರ್ಡ್ ಅಲ್ಲಿ ಡಿಸ್ಕಷನ್ ಮಾಡೋದು. ಇವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಫೈಲ್ ಬಿಲ್ಡಪ್ ಮಾಡ್ಕೊತ ಬಂದು ಆಮೇಲೆ ಅವಾರ್ಡ್ ಮಾಡ್ಬೇಕು. ಅವಾರ್ಡ್ ಅಲ್ಲಿ ಎರಡು ವಿಧ ಅದಾವು, ಒಂದು ಅನುಬಂಧ ಒಂದು, ಅನುಬಂಧ ಎರಡು.
ಎರಡು.
ಅನುಬಂಧ ಒಂದು ಎಲ್ಲ ನಾವು ಮಾಡಿದ್ವಿ, ಅನುಬಂಧ ಎರಡು ಯಾರ್ದು ಇರ್ತದೆ ಹೇಳೋಣ?
R R A P ಅವರು ಆರ್ ಆರ್ ಎ ಪಿ ಅವ್ರು ಏನ್ ಮಾಡಿರ್ತಾರೆ ಹೇಳ್ರಿ?
ಆರು.
ಅವ್ನ್ ಎಷ್ಟು ಭೂಮಿ ಇತ್ತು, ಏನಾಯ್ತು, ಅವ್ನ್ ಎಷ್ಟು ಕಳ್ಕೊಳತ್ತಾನ, ಪರ್ಸೆಂಟೇಜ್ ಆಫ್ ಲಾಸ್, ಲೈವ್ಲಿಹುಡ್ಗೆ ಏನಾದ್ರೂ ಧಕ್ಕೆ ಆಗತ್ತದ ಅಂತ ಹೇಳ್ತಾನ ಅವ್ನು.
ಎಸ್ ಹಾಂ
ಜೀವನಾಂಶಕ್ಕೆ ಏನಾದ್ರೂ ಧಕ್ಕೆ ಆಗತ್ತದನ, ಐವತ್ ಪರ್ಸೆಂಟ್ ಕಿಂತ ಕಡಿಮೆ ಇದ್ರೆ ಧಕ್ಕೆ ಆಗುತ್ತಿಲ್ಲವೆಂದು ಭಾವಿಸಿ ಯಾವುದೇ ರೀತಿ ಪರಿಹಾರವನ್ನು ನೀಡಲು ನಿರ್ಧರಿಸಿದೆ.
ಹಾಂ, ಕರೆಕ್ಟ್.
ಎಸ್
ಐವತ್ ಪರ್ಸೆಂಟ್ ಕಿಂತ ಹೆಚ್ಚು ಮಾಡ್ತೀರಾ, ಹೆಂಗ್ ಮಾಡ್ಬೇಕು?
ಹಾಂ ಹಾಂ
ಅವ ಭೂ ಹಿಡುವಳಿ ಕಂಪಲ್ಸರಿ ತಹಸೀಲ್ದಾರಿಂದ ಪಡೆದ್ ಕೊಡ್ಬೇಕು,
ಬೇಕು.
ಹಾಂ.
ಇಲ್ಲ ಅಂದ್ರೆ ಒಬ್ಬ ಉಪ ತಹಸೀಲ್ದಾರದಿಂದ ಕೊಟ್ಬಿಡ್ತಾರೆ. ಅವ್ ಈ ಹೋಬಳಿಯಾಗಿರಲ್ಲ, ಇಲ್ಲೆಲ್ಲ ಹೆಂಗಂದ್ರೆ ಕೂರಿ ಗಟ್ಲೆ ಹೊಲಗಳು ಇಲ್ಲಿ ಇರ್ತದ, ಅಲ್ಲಿ ಇರ್ತದ, ಅಲ್ಲಿ ಇರ್ತದ, ಅಲ್ಲಿ ಇರ್ತದ,
ಬೇರೆ ಕಡೆ.
ಹಾಂ, ಇವನ್ನ ಇವನ್ನ ಒಂದು ಜಮೀನು ಹಂಡ್ರೆಡ್ ಪರ್ಸೆಂಟೇಜ್ ಹೋದರೂ ಕೂಡ
ಯಾಮಾರಿಸ್ಬಿಡ್ತಾರ. ನಾಲ್ಕು ಎಕರೆ ನಾಲ್ಕು ಎಕರೆ ಇದ್ರೆ
ಹ್ಞೂ
ಒಂದು ಸಾವಿರ ಒಂದು ಸರ್ವೆ ನಂಬರ್ ಅವ್ರವೇ ಇರ್ತವೆ,
ನೀವು
ಹ್ಞೂ
ಅದು ಹಂಡ್ರೆಡ್ ಪರ್ಸೆಂಟೇಜ್ ಹೋಗ್ತದೆ.
ಹ್ಞೂ.
ಬಟ್ ಅವ್ನು ಇನ್ನೂ ಬೇರೆ ಕಡೆ ಸಾಕಷ್ಟು ಜಮೀನು ಇರ್ತಾವೆ, ಅವ ಲೈವ್ಲಿಹುಡ್ ಆಗಲ್ಲ.
ಹೌದು,
ಹಂಡ್ರೆಡ್ ಪರ್ಸೆಂಟೇಜ್ ಹೋದರೂ ಕೂಡ
ಹೌದು
ಹಾ, ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೋಗಿರ್ತದ, ಬೇರೆ ಕಡೆ ಇರ್ತದ ಅವನ ಆಸ್ತಿ.
ಅವನಿಗೆ ಜೀರೋನೇ ಇರ್ತದ ಅವನಿಗೆ, ಅವ ಅವ ಲೈವ್ಲಿಹುಡ್ ಆಗಲ್ಲ.
ಅದು ಬಹಳ ಇಂಪಾರ್ಟೆಂಟ್ ನೋಡಿ ಇಲ್ಲಿ. ಯಾಕಂದ್ರೆ ನಾವು ಅಲ್ಲಿ ಯು ಕೆ ಪಿ ಆದೇಶ ಮಾಡಿದ್ದಾರೆ ಐದು ಲಕ್ಷ ರೂಪಾಯಿ ಕೊಡ್ಬೇಕಂತ ಹೇಳಿ.
ಹೌದು.
ಹಾಂ ಸರ್,
ಆ ಐದು ಲಕ್ಷ ಹೋಯ್ತಂದ್ರೆ ನಾಳೆ ನಮ್ಮ ಪಾಕೆಟ್ ಇಂದ ರಿಕವರಿ ಮಾಡ್ತಾರೆ. ಅದಕ್ಕೆ ಹಂಗ ಆಗ್ಬಾರ್ದು, ಮತ್ತೆ ಯಾರಿಗೂ ಅನ್ಯಾಯ ಆಗ್ಬಾರ್ದು ರೈತರಿಗೆ.
ಇಲ್ಲ ಇಲ್ಲ.
ಹೌದು ಸರ್.
ನಿಜವಾಗಿ ಹೋಗಿದ್ದಾರೆ ಕೊಡ್ಲೇಬೇಕು.
ಹಾಂ,
ಇಲ್ಲಿ ಏನಾಗಿದೆ, ನಿಮ್ಗೆ ಇನ್ನೂ ಸಂಶಯ ಇತ್ತಂದ್ರೆ ಬೇರೆ ತಾಲೂಕಿನಿಂದನೂ ತಗೊಳ್ರಿ.
ಹೌದು.
ಹೌದು ಸರ್,
ಹಾಂ
ಇನ್ನೂ ಮೀರಿ ಏನ್ ಮಾಡೋದು, ಯಾವ ತಾಲೂಕಿನಲ್ಲೂ ಯಾವ ಜಿಲ್ಲೆಯಲ್ಲಿಯೂ
ಹೌದು ಸರ್.
ಹಾಂ
ಕೂಡ ಈ ಭೂಮಿ ಬಿಟ್ರೆ ನಂದು ಭೂಮಿ ಇಲ್ಲ ಅಂತ ಒಂದು ಅಫಿಡವಿಟ್ ಕೊಡ್ಬೇಕು.
ಹ್ಞೂ, ಆ ಒಂದು ಅವನು ಇಂಪಾರ್ಟೆಂಟ್ ಸರ್.
ಅದರಲ್ಲಿ ಸ್ಪಷ್ಟವಾಗಿ ಬರ್ಬೇಕು, ನಾನು ಕೊಟ್ಟದ ಮಾಹಿತಿ ಏನಾದ್ರು ತಪ್ಪಿದ್ರೆ ಇಡೀ
ಹಾಂ ಹಾಂ
ಭಾಳ ತುಂಬ್ತೀನಿ ಅಂತ ಇರ್ಬೇಕು ಸರ್.
ನನ್ನ ಮೇಲೆ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಮತ್ತು ನನ್ನ ಎಲ್ಲಾ ಆಸ್ತಿಗೆ ಮುಟ್ಟುಗೋಲು ಹಾಕಿಕೊಡಲು ಮತ್ತು ಅವ ಏನು ದುಡ್ಡಿದೆ ಅದನ್ನೆಲ್ಲಾನು ವಸೂಲಿ ಮಾಡ್ಲಿಕ್ಕೆ
ಹಾಂ.
ಹ್ಞೂ,
ನಾನು ಬಾಧ್ಯಸ್ಥನಾಗಿರುತ್ತೇನೆ ಅಂತ ಬರೆದು ಕೊಟ್ಟಾನಿ ನೋಡ್ಬೇಕು.
ಎಸ್, ಅದನ್ನು ಮಾಡ್ತೀವಿ ಸರ್. ಹಾಂ,
ಅವೆಲ್ಲ ನೀ ನೀಟಾಗಿ ನಿಮ್ ಮುಂದೆನೆ ಸೈನ್ ಮಾಡ್ತೋಗ್ಬೇಕು. ಸುಮ್ಮನೆ ಯಾರೋ ಸೈನ್ ಮಾಡ್ತಾರ, ವಕೀಲರು ಬರ್ತಾರ, ಅವರು ಇವರು ಇಲ್ಲ, ರೈತರನ್ನೇ ಕೊಡ್ಬೇಕು.
ಇಲ್ಲ.
ರೈತರಿಗೆ ತಿಳಿಸಿ ಹೇಳ್ಬೇಕು ಇದ್ರ ಬಗ್ಗೆ. ನೀನ್ ಯಾಕೆ ಕೊಡತ್ತಿ ಅಂತೇಳಿ ಹತ್ತು ಸಲ ಕೇಳಿದೆ ಅಂದ್ರೆ ರೈತ ಸ್ವಲ್ಪ ಹಿಂದ ಮುಂದೆ ವಿಚಾರ ಮಾಡಿ ಕೊಟ್ಬಿಡ್ತಾನೆ.
ಹೌದು ಸರ್,
ವಕೀಲರಾದ್ರೆ ಏನೋ ಒಂದು ಹೇಳಿ ಸೈನ್ ಮಾಡಿಸ್ಕೊಂಡು ಕೊಟ್ಟಿರ್ತಾರ, ಅವ್ರು ಗೊತ್ತಾಗಲ್ಲ. ಯಾಕಂದ್ರೆ ರೈತರಿಗೆ ಯಾವಾಗ ಅವ್ರು ವಿವರವಾಗಿ ಹೇಳಕ್ ತಾಳ್ಮೆ ಇರ್ಬೇಕಲ್ಲ.
ಹೌದು.
ಹೌದು ಸರ್,
ಅವ್ರ ರೈತರು ಕರೆಕ್ಟ್ ಆಗಿ ಇಷ್ಟೆಲ್ಲ ವಿಷಯ ಹೇಳಿದ್ರೆ ಹ್ಞೂ ಅಂತ ನಾವು ಈಗ ನಾನು ಕೊಡಂಗಿಲ್ಲಪ್ಪ, ನಾನು ಅಲ್ಲಿ ಒಂದು ಸೀಮಾದಾಗ ಆ ಸೀಮಾದಾಗ ಈ ಸೀಮಾದಾಗ ಅಂತ ಇದೆಲ್ಲ ಆದ್ಮೇಲೆ ಅವಾರ್ಡ್ ಹೋಗಿ ಅವಾರ್ಡ್ ಅವ್ರು ಹೇಳ್ದಂಗ ಅಮೌಂಟ್ ಮೇಲೆ ಬೇರೆ ಕಡೆ ಕಳಿಸಿ ಅಪ್ರೂವಲ್ ಆಗಿ ಬರ್ತದ.
ಹೌದು ಸರ್.
ಅವಾಗ ಅದು ದು- ಇಲ್ಲಿಂದ ನೀವು ವೋಚರ್ ಮಾಡಿ ಅವ್ರಿಗೆ ಕಳಿಸಿದ್ಮೇಲೆ ಬರ್ತದೆ. ಈಗ ಎರಡನೇ ಕೇಸ್ ಬರ್ತದ, ಯಾವುದು ಇದು ಒಂದು ಮುಗೀತದ ಪಾರ್ಟ್. ಅವಾಗಿಂತ ರೈತರಿಗೆ ಕೆಲವೊಬ್ರು ಬಂದಾರ, ಏನಾಗಿದೆ ಅವ್ರಿಗೆ ಕೈ ಬಿಟ್ಟು ಹೋಗ್ಯದ, ಅಧಿಕ ಆಗಿದೆ, ಹೆಚ್ಚುವರಿ ಆಗಿದೆ. ಇದನ್ನ ಕೆಲವೊಬ್ಬ ನಮ್ಮ ಕೆಲವೊಬ್ಬ ಸರ್ವೇರ್ಗಳು ತಪ್ಪು ಮಾಡಿದ್ರಿಂದ ಈಗ ನಾವೆಲ್ಲ ಅವನ್ನ ರೀಸರ್ವೆ ಮಾಡಿಸಿ, ಈಗ ಹೊಸ ಸರ್ವೇರ್ದಲ್ಲಿ ಇವ್ರ ಕಡೆಯಿಂದ ಕರೆಕ್ಟ್ ಆಗಿ ಚೆಕ್ ಮಾಡಿಸಿ ದೃಢೀಕರಣ ಪರ್ಫೆಕ್ಟ್ ಆಗಿ ತಗೊಳ್ರಿ.
ಹೌದು ಹಾಂ
ತಗೊಂಡು ಅದೆಲ್ಲಾನು ಸರಿ ಇದ್ದು ನಿಜವಾಗಿ ಬಿಟ್ಟಿದ್ರೆ ಇದ್ರ ಬಗ್ಗೆ ಎಲ್ಲಾನು ಎಲ್ಲಿರ್ಬೇಕು, ಚರ್ಚೆ ಆಗಿರ್ಬೇಕು, ನೈನ್ಟೀನ್ ಒನ್ದಾಗ ಚರ್ಚೆ ಆಗಿರ್ಬೇಕು, ಕರಸ್ಪಾಂಡೆನ್ಸ್ ಆಗಿರ್ಬೇಕು, ಅಲ್ಲೆಲ್ಲ ಕಂಪೇರಿಟಿವ್ ಸ್ಟೇಟ್ಮೆಂಟ್ ದಾಗ ಇದು ಇರಬೇಕು.
ಹೌದು.
ಅದಕ್ಕೆ ಮಾತ್ರ ಅಧಿಕ ಕೈ ಬಿಟ್ಟು ಹೆಚ್ಚುವರಿ ಇವನ್ನೆಲ್ಲ ಮಾಡ್ಬೋದು. ಅಲ್ಲಿ ಏನೂ ಇಲ್ಲದೆ ಇಲ್ಲಿ ಬಂದು ಒಂದು ಪ್ರಸ್ತಾವನೆ ತಂದಿಡೋಂಗಿಲ್ಲ. ಅದನ್ನ ನೀವು ಕರೆಕ್ಟ್ ಆಗಿ ನೋಡ್ಬೇಕು, ಅದಾದ್ಮೇಲೆ ಮಾಡ್ಬೇಕು. ಇದೆಲ್ಲ ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೀಜರ್. ಇದಾದ್ಮೇಲೆ ಏನ್ ಗೊತ್ತಾ, ಇದು ಮುಗಿ ಪರಿಹಾರ ವೋಚರ್ ಮಾಡ್ತೀರಿ, ಬಿಲ್ ಮಾಡಿ ಕಳಿಸ್ತೀರಿ, ಅಲ್ಲಿ ಮುಗಿಲಿಲ್ಲ. ಅವ ಬಿಲ್ ತಗೊಂಡ್ಬರ್ತಾನ, ಅವನಿಗೆ ಆರ್ ಟಿ ಜಿ ಎಸ್ ಮುಖಾಂತರ ಅಕೌಂಟ್ ಜಮಾ ಆಗ್ತದ. ಇಲ್ಲಿಗೂ ಮುಗಿಲಿಲ್ಲ. ಅವನಿಗೆ ಒಂದ್ ಸರಿ ದುಡ್ಡು ಜಮಾ ಆತಂದ್ರ ಅದನ್ನ ಇದರ ಒಂದು ಪ್ರತಿ ಒಂದು ಅವಾರ್ಡ್ ಪ್ರತಿಯನ್ನ ಎ ಸಿ ಆಫೀಸ್ ಕಳಿಸ್ಬೇಕು, ಲ್ಯಾಂಡ್ ಅಕ್ವಿಸಿಷನ್
ಹಾಂ
ತಹಶೀಲ್ದಾರ್.
ಸ್ವಾಧೀನ ತಗೊಳ್ಳಿಕ್ಕೆ.
ಹೌದು.
ಅದೆಲ್ಲಾನು ಅವ್ರವ್ರ ಇದ್ರೊಳಗೆ ಇಷ್ಟಿಷ್ಟು ಇಷ್ಟಿಷ್ಟು ಡಿಡಕ್ಟ್ ಮಾಡಿ ಉಗಿದ್ ಬಿಡ್ಬೇಕು.
ಹಾಂ,
ಆಮೇಲೆ ಭೂ ಸ್ವಾಧೀನ ಆಯ್ತು. ಅದಾದ್ಮೇಲೆ ಸಿಕ್ಸ್ಟಿ ಏಟ್ ಯಾವ್ದು ಈಗ ಅವಾಗ ಸಿಕ್ಸ್ಟೀನ್ ಟೂ ಮಾಡ್ತಿದ್ರಿಲ್ಲ, ಅವಾಗ ಸಿಕ್ಸ್ಟೀನ್ ಟೂ ಇತ್ತು, ಈಗ ಏಟಿ.
ಸಿಕ್ಸ್ಟಿ ಟು ಸಿಕ್ಸ್ಟಿ ಹಾಂ ಸರ್. ಹೌದು ಸರ್, ಈಗ ಏಯ್ಟಿ ಇದೆ ಸರ್. ಹಾಂ ಸರ್.
ಸೆಕ್ಷನ್ ಏಟಿ ಪ್ರಕಾರ ಈ ಸರ್ಕಾರಿ ಭೂಮಿ ಅಂತ ಅದನ್ನ ಡಿಕ್ಲೇರ್ ಮಾಡಿ ಅದನ್ನ ಅವ್ರಿಗೆ ಕೊಡ್ಬೇಕು ನಾವು.
ಹ್ಯಾಂಡ್ ಓವರ್ ಮಾಡೋದು.
ಇಲ್ಲಿ ಹತ್ತು ವರ್ಷ ಅಂತವ್ ಯಾವ ಆಗಿಲ್ಲ.
ಹ್ಞೂ, ಆಗಿಲ್ಲ ಆಗಿಲ್ಲ ಸರ್.
ಈಗ ಒಂದು ಕಮಿಟಿ ಫಾರ್ಮ್ ಮಾಡಿದ್ದೀನಿ ಇದಕ್ಕೆ ಜವಾಬ್ದಾರ.
ಹ್ಞೂ ಸರ್.
ನಾನ್ ಮೊದಲು ನಾನ್ ಯಾವ ಸೈನ್ ಮಾಡ್ಯಾನ ಅವರೇ ಮೊದಲು ಇಂಪ್ಲಿಮೆಂಟ್ ಮಾಡ್ಬೇಕು, ಹಿಂದಿನವ್ರು ಏನಾರ ಆಗಲಿ.
ಇಲ್ಲ ಸರ್ ಸರ್ ಹಾಂ.
ಅದನ್ನ ಈ ವಾರದಾಗ ಮೀಟಿಂಗ್ ಕರಿತಾ ಇದ್ದೀನಿ.
ಹ್ಞೂ.
ನೀವು ನಮ್ಗೇನಿಲ್ಲ, ಈ ಹೋದ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾನು ಯಾವ ಯಾವ್ಯಾವ ಅವಾರ್ಡ್ ಅಪ್ರೂವಲ್ ಮಾಡ್ಯಲ್ಲ, ನಿಮ್ಮವರೊಬ್ಬರು ಮೆಂಬರ್ ಮಾಡಿ ಅದ್ರಲ್ಲಿ ರಮಣಗೌಡ ನೀನು ಅದನ್ನ ಏನಿಲ್ಲ, ನೀವು ಅದನ್ನ ಇಟ್ಕೊಂಡ್ ಬರೋದು.
ಯಾ ಅವಾರ್ಡ್ ಆಗಿವೆ. ಹ್ಞೂ
ನಮ್ಮಲ್ಲಿ ಒಬ್ರು ಭೂಮಿ ಕೇಸ್ ವರ್ಕರ್ ಇಟ್ಟಿರ್ತೀವಿ, ನೀವು ನನ್ನ ಹತ್ರ ಅದನ್ನ ಸೈನ್ ಮಾಡಿಸ್ಕೊಳ್ಳೋದು, ಒಂದು ಕವರಿಂಗ್ ಲೆಟರ್, ಸೀದಾ ಒಬ್ಬನ ಭೂಮಿ ಆಪರೇಟರ್ ಲಾಗಿನ್ ಕೊಟ್ಬಿಡ್ತೀವಿ, ನೀವು ಅದ್ರ ಎಂಟ್ರಿ ಮಾಡ್ಕೊತ ಹೋಗ್ಬಿಡು, ಅವೆಲ್ಲ ಆಟೋಮೆಟಿಕ್ಲಿ ಆರ್ I ಹೋಗ್ತಾವ, ಅಲ್ಲಿ ಭೂಮಿ ಸೆಂಟರ್ಗೆ ಹೋಗ್ತಾವ, ನಿಮ್ಮೆಲ್ಲ ಡಿಡಕ್ಟ್ ಆಗಿಬಿಡ್ತಾವ.
ಹ್ಞೂ ಅವೇನು ಸರ್, ಈಗ ಆ, ಅಕ- ಈಗ ಒಂದು ಅವಾರ್ಡ್ ಆಗಿದೆ ಅಂತ ತಿಳ್ಕೊಳ್ಳಿ. ಅವಾರ್ಡ್ ಏರಿಯಾದ ಸಿಕ್ಸ್ಟಿ ಪರ್ಸೆಂಟೇಜ್ ಏರಿಯಾದ್ದು ನಾವು ಪೇಮೆಂಟ್ ಮಾಡಿದ್ವಿ ಅಂದ್ರೆ ಅವು ಮಾಡ್ಬೋದು.
ಎನಿ ಟೈಮ್ ನಾವು ಇದನ್ನ ಮಾಡ್ಬೋದು. ಹೌದು,
ಬೇಕಾದ ಕಿರಿಕಿರಿ ಮಾಡಲಿಕ್ಕೆ ನಮ್ಗೆ ಅವಕಾಶ ಇದೆ.
ಡಿವಿಷನ್ ಅಂತ ಮಾಡ್ಬಿಡೋದು.
ಯಾಕಂದ್ರೆ ನಾವು ಪೇಮೆಂಟ್ ಮಾಡಲಾರ್ದೆ ಕಿರಿಕಿರಿ ಮಾಡಿದ್ರೆ ನಮ್ಮದು ಪಾರ್ಟ್ ಆಗ್ತದೆ.
ಹೌದು, ಪೇಮೆಂಟಿಗೆ ನೀವು ವೋಚರ್ ಕಳಿಸಿರ್ತೀರಿ, ವೋಚರ್ ಅಲ್ಲಿ ವೋಚರ್ ಬುಕ್ ಬಹಳ ಚೆನ್ನಾಗಿ ನೋಡ್ಬೇಕು.
ಸಿಕ್ಸ್ಟಿ ಪರ್ಸೆಂಟ್ ಹಾಂ.
ಇಲ್ಲಿ ದೇವದುರ್ಗದಲ್ಲಿ ಅದೊಂದು ಭಾರಿ ಗೊಂದಲ ಅದ. ಏನ್ ಮಾಡ್ತಾರ, ನಿಜವಾದ ಪಾರ್ಟಿಗೆ ಅದು ಗೊತ್ತಿರಲ್ಲ, ಯಾವ್ದೋ ಫೋಟೋ ಹಚ್ತಾರ, ಯಾರ್ದೋ ಸೈನ್ ಮಾಡಿಸ್ತಾರ, ಯಾರಿಗೋ ಕೊಟ್ಟಿರ್ತಾರ.
ಹೌದು ಸರ್.
ಅದನ್ನ ವೆರಿಫೈ ಮಾಡ್ಬೇಕು ನೀವು. ಇಲ್ಲಿ ತಲಾಟಿ ಕುಲಕರ್ಣಿ ಬಂದು ನಿಮ್ಮ ಮುಂದೆ ಸೈನ್ ಮಾಡಿ ಹೋಗ್ಬೇಕು, ಇವನೇ ಈ ರೈತ ಅಂತೇಳಿ. ಇಲ್ಲಿ ಏನ ಯಾಮಾರ್ಸ್ಯಾರ ಗೊತ್ತಾ, ಯಾವನೋ ಬಂದ್ ಯಾವ್ದೋ ಸೈನ್ ಮಾಡಿಗ, ನಮ್ಗೆ ಯಾವಾಗೋ ಯಾರನೋ ಯಾರೋ ರಾಮಪ್ಪ ಯಾರಿಗೋ ತೋರಿಸ್ಬಿಟ್ಟ, ಅವ ಎಂಟು ಲಕ್ಷ ತಗೊಂಡೋಗ್ಬಿಟ್ಟ.
ಹೌದು ಸರ್.
ಈಗ ಅವನ್ನೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಅದೊಂದು ಯಾವ್ದೋ ಕೇಸ್ ಇತ್ತು ನಿಮ್ದು, ಎಲ್ಲಿದೆ ಅವ್ ಎರಡು ಕೇಸ್ ಇದಾವಲ್ಲಪ್ಪ, ಅವು ಅವು ನೆನಪು ಮಾಡಿ ನನಗೆ ಡೀಟೇಲ್ಸ್, ಅವು ಹಿಯರಿಂಗ್ ಮಾಡ್ಬೇಕು.
ಇದು ಸುರೇಶ್ನಾಥ್ ರೈತ ಸರ್, ಸುರೇಶ್ನಾಥ್ ರೈತ ಸರ್.
ಹಂಗೆಲ್ಲ ಆಗ್ಬಾರ್ದಂದ್ರ ಕುಲಕರ್ಣಿನ ಸೈನ್ ಮಾಡ್ಬೇಕು. ಅದಕ್ಕೆ ಆರ್ ಐ ಗಿರ್ದವರು ತಹಸೀಲ್ದಾರ್ ಡ್ಯೂಟಿ ಮಾಡಕ್ ಬರಲ್ಲ, ಯಾಕಂದ್ರೆ ಯಾರ್ ಲಿಮಿಟ್ದಾಗ ಇರ್ತಾನ ಅವನಿಗೆ ಗೊತ್ತಿರ್ತದ.
ಹೌದು ಸರ್.
ಅವ್ನ್ ಮಾಡಿಸಿ ಅವನ ಕಡೆಯಿಂದ ನೀವು ವರ್ಕ್ ತಗೊಳ್ಬೇಕು. ತಗೊಂಡು ಅದ್ರ ಮೇಲೆ ಪ್ರತಿಯೊಂದು ಡೀಟೇಲ್ಸ್, ಪಾಸ್ಬುಕ್ ಡೀಟೇಲ್ಸ್ ಕರೆಕ್ಟ್ ಕೊಟ್ಟಾರಲ್ಲ, ಜೆರಾಕ್ಸ್ ಸರಿ ಇಲ್ಲ ಜೆರಾಕ್ಸ್ ಮಾಡಿಸ್ಬೇಕು. ಮತ್ ಇಲ್ಲಿಂದ ಸುಮ್ನೆ ಫೈಲ್ ವಿನಾಕಾರಣ ಬಾಗಲಕೋಟೆಗೆ ಹೋಗ್ಬೇಕು, ಆ ಬಾಗಲಕೋಟೆಯಿಂದ ಮತ್ತೆ ವಾಪಸ್ ಬರ್ಬೇಕು, ರೈತರ ಹೈರಾಣ ಆಗಿ ಹೋಗ್ಬಿಡ್ತಾರೆ ಇದ್ರು.
ವಾಪಸ್ ಬರುತ್ತೆ
ಅದಾಗಬಾರ್ದಂದ್ರೆ ಏನ್ ಮಾಡ್ಬೇಕು, ಕರೆಕ್ಟ್ ಆಗಿ ಮೊದಲೇ ನಿಮ್ಗೆ ಏನೇನ್ ಬೇಕು ಆ ತರ ಡಾಕ್ಯುಮೆಂಟ್ ಇದಾವೆ ನೋಡ್ಬೇಕು, ನೋಡ್ಕೊಂಡು ಮಾಡಿ ರೆಡಿ ಮಾಡಿ ಕಳಿಸ್ಬೇಕು. ಕಳಿಸಿ ಮತ್ತೆ ಅವ್ರಿಗೆ ಆರ್ ಟಿ ಜಿ ಎಸ್ ಮುಖಾಂತರ ಆಗ್ತದೆ. ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಲೋನ್ಗಳು ಅವು ಇವು ಇರ್ತವೆ, ಗೈರಾನ ಭೂಮಿ ಇರ್ತದ, ಸರ್ಕಾರಿ ಭೂಮಿ ಇರ್ತದ, ಅವೆಲ್ಲ ನಿಲ್ ಅವಾರ್ಡ್ ಆಗ್ಬೇಕು. ಅದನ್ನೆಲ್ಲ ನೀವು ಕ್ವೈರಿ ಚೆಕ್ ಮಾಡಿ. ಈಗೇನ್ ಸಿಸ್ಟಮ್ ಕೊಟ್ಟಿದೀವಿ, ಎಲ್ಲ ಕೊಟ್ಟಿದೀವಿ.
ಬೇಕಾಗಿದೆ.
ಒಂದ್ಸರಿ ಲೈವ್ ಆರ್ ಟಿ ಸಿ ನೋಡ್ಬಿಡೋದು, ದಿಶಾಂಕ ನೋಡ್ಬಿಡೋದು, ಅಲ್ಲಿ ಏನಾಗಿದೆ ನೋಡುದು, ಇದ್ರೊಳಗೆ ಏನ್ ನೋಡೋದು. ನೀನು ಸರ್ವೆ ಅವಾರ್ಡ್ ನೋಡ್ಬೇಕಾದ್ರೆ ಪಕ್ಕಾ ದಿಶಾಂಕ ಓಪನ್ ಇಟ್ಕೊಂಡು ನೋಡ್ಕೊತ ಹೋಗೋದು, ನಿಜವಾಗಿ ಕೆನಾಲ್ ಎಲ್ಲಿ ಆಗಿದೆ ನಾವ್ ಎಲ್ಲಿ ಕೊಡತ್ತೀವಿ ಅಂತ ಅದನ್ನ ನೋಡ್ಕೊತ ಹೋಗ್ಬಿಟ್ರೆ ಸಿಕ್ಬಿಡ್ತದೆ. ಇವ್ರು ಎಷ್ಟೆಷ್ಟೋ ತಂದ ನಾನೆಲ್ಲ ಆದಾಯ ವೆರಿಫೈ ಮಾಡ್ತೀನಿ. ನಮ್ ಟೈಮ್ ಕಡಿಮೆ ಇರ್ತದೆ, ಅದಕ್ಕೆ ಸಿರಸ್ದಾರ ಅವನ್ನೆಲ್ಲ ಮಾಡ್ಬೇಕು ಕೂತ್ಕೊಂಡು. ಅದು ಮಾಡಿಕೊಟ್ರೆ ನಮಗೂ ಸ್ವಲ್ಪ ಬೇಗ ಬೇಗ ಕೆಲಸ ಮುಗ್ಸಕ್ ಆಗ್ತದೆ, ಇಲ್ಲಾಂದ್ರೆ ಆಗಲ್ಲ. ಇದ್ರ ಜೊತೆಗೆ ಈ ಹಳೆ ಕೇಸ್ಗಳಲ್ಲಿ ಏನಾಗ್ತದೆ ಅಂದ್ರೆ ಅವರೆಲ್ಲ ಆಗಿನ ಕನ್ಸೆಂಟ್ ಅವಾರ್ಡ್ ಇದು ಬಿಟ್ಟು ಜನರಲ್ ಅವಾರ್ಡ್ ಅಲ್ಲಿ ಅಮೌಂಟ್ ತಗೊಂಡಾರಲ್ಲ, ಅವರೆಲ್ಲ ಎಲ್ ಐ ಸಿ ಕೇಸ್ಗಳು ಹಾಕೋತಾರ, ಅದೆಲ್ಲ ಎನ್ಹಾನ್ಸ್ಮೆಂಟ್ ಆಗ್ತಾವ, ಅವೆಲ್ಲ ಕೋರ್ಟ್ ಕೇಸ್ಗಳು ಬರ್ತಾವ. ಆ ಕ್ಯಾಲ್ಕುಲೇಷನ್ ಶೀಟ್ ಜವಾಬ್ದಾರ್ ಗೊತ್ತದ, ಕರೆಕ್ಟ್ ಆಗಿ ಅವಾರ್ಡ್ ವೈಸ್ ನೋಡ್ಕೊತ ಹೋಗ್ಬೇಕು.
ಅವಾರ್ಡ್ ಕಾಪಿ ಇಟ್ಕೊಂಡ್ ಮಾಡ್ಬೇಕು ನೀನು. ಕೋರ್ಟ್ ಆರ್ಡರ್ ಕಾಪಿನೂ ನಂಬೋಂಗಿಲ್ಲ. ನಾನು ಯಾಕೆ ಹೇಳ್ತೀನಿ, ಯಾಕಂದ್ರೆ ಅಲ್ಲಿ ಕ್ಲರಿಕಲ್ ಮಿಸ್ಟೇಕ್ಸ್ ಇರ್ತಾವ, ಅದ್ರ ಮೇಲೆ ಮಾಡಕ್ಕಾಗಲ್ಲ.
ಹೌದು ಸರ್. ಹಾಂ ಸರ್.
ಅವಾರ್ಡ್ ಕಾಪಿ ಇಟ್ಕೊಂಡೇ ಮಾಡ್ಬೇಕು. ಅವಾರ್ಡ್ ಕಾಪಿಯಲ್ಲಿರೋ ಪ್ರಿಲಿಮಿನರಿ ಡೇಟಾ ತಗೋಬೇಕು.
ಹೌದು ಸರ್. ಹೌದು ಸರ್.
ಅವಾರ್ಡ್ ಕಾಪಿಯಲ್ಲಿ ಏನೇನಾಗಿದೆ ಅವೇ ಡಾಟಾ ತಗೋಬೇಕು, ಅದೇ ವಿಸ್ತೀರ್ಣ ತಗೋಬೇಕು, ಅದೇ ಅಮೌಂಟ್ ತಗೋಬೇಕು. ನಾನು ಎಷ್ಟೋ ಇದೇನು ನೋಡಿದೀನಿ, ಕೋರ್ಟ್ ಅವಾರ್ಡ್ಲಿ ಬಹಳಷ್ಟು ಏನಾದ್ರೂ ವ್ಯತ್ಯಾಸ ಇರ್ತದೆ.
ಹೌದು ಸರ್.
ಅವರಲ್ಲಿ ಜಜ್ಮೆಂಟ್ ಕರೆಕ್ಟ್ ಇರ್ತದ, ಮೈನ್ಯೂಟ್ ಮೈನ್ಯೂಟ್ ಮಿನಿಸ್ ಮಿಸ್ಟೇಕ್ ಇರ್ತದೆ, ಅವನ್ನೆಲ್ಲ ನಾವು ರೆಕ್ಟಿಫೈ ಮಾಡೋಕ್ಕಾಗಲ್ಲ. ಅವ್ನು ಇಲ್ಲಿದಿಲ್ಲೇ ಬಗೆಹರಿಸ್ಕೋಬೇಕಷ್ಟೇ.
ಹೌದು ಸರ್.
ಆ ಅವಾರ್ಡ್ ಇಟ್ಕೊಂಡು ಮಾಡೋದು. ಅದನ್ನ ಇಟ್ಕೊಂಡು ಕ್ಯಾಲ್ಕುಲೇಷನ್ ಮಾಡುವಾಗ ಅಲ್ಲಿ ಒಂಬತ್ತು ಪರ್ಸೆಂಟ್ ಬಡ್ಡಿ, ಹನ್ನೆರಡು ಪರ್ಸೆಂಟ್ ಬಡ್ಡಿ, ಹದಿನೈದು ಪರ್ಸೆಂಟ್ ಬಡ್ಡಿ, ಮತ್ತೆ nine percent, fifteen percent,
twelve.
Fifteen percent.
twelve percent, ಆ ಮೂರು ಕ್ಯಾಲ್ಕುಲೇಷನ್ ಬಹಳ ಇಂಪಾರ್ಟೆಂಟ್. ಅಲ್ಲಿ ಡೇಸ್ ಕ್ಯಾಲ್ಕುಲೇಷನ್ ಬರ್ತದೆ, ಬಹಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಹಾಂ ಸರ್.
ಒಂದು ಆ್ಯಪ್ ಇದೆ ಡೇಸ್ ಕ್ಯಾಲ್ಕುಲೇಟರ್ ಅಂತ ಹೇಳಿ, ಆ ಆ್ಯಪ್ ಇಟ್ಕೊಂಡ್ಬಿಡ, ಏನು ಮಾಡೋಂಗಿಲ್ಲ. ಫ್ರಾಮ್ ಡೇಟ್ ಸೆಲೆಕ್ಟ್ ಮಾಡೋದು, ಟು ಡೇಟ್ ಸೆಲೆಕ್ಟ್ ಮಾಡೋದು, ಇಷ್ಟು ದಿನ ಆಗೈತೆ ಅಂತ ಹೇಳ್ಬಿಡ್ತದ. ನಾನೀಗ ನಿಮ್ಗೆ ಕರೆಕ್ಷನ್ ಮಾಡಿ ಕಳಿಸಿ ನೋಡಿ ಅದ್ರ ಮೇಲೆ. ಅವಾಗ ನಾವು ಎಲ್ಲ ಬರ್ಕೋತ ಕೂತಿದ್ದೆ ಈ ವರ್ಷದಾಗ ಇಷ್ಟ, ಈ ವರ್ಷ ನೀವು ಹಂಗ ಮಾಡ್ತಿರ್ಲಿಲ್ಲ, ಹಂಗ ಮಾಡೇ ಮತ್ತೆ ಅವ್ರು ನಾಲ್ಕೈದು ದಿನ ವ್ಯತ್ಯಾಸ ಇರ್ತದ.
ನಾನು ಹಾಗೆ ಮಾಡ್ತೀನಿ ಸರ್, ನಾನು ಹಾಗೆ ಮಾಡ್ತೀನಿ. ಅಂದ್ರೆ ಡೇ ಡೇಸು ಯಾಕಂದ್ರೆ ಹೆಚ್ಚು ಕಡಿಮೆ ಆಗ್ಬಾರ್ದು ಅಂತೇಳಿ ಮೊನ್ನೆ ನಾವು ಹಳೆ ಪದ್ಧತಿ ಪ್ರಕಾರ ನಾನು ಮಾಡ್ತೀನಿ ಸರ್.
ಹೆಚ್ಚು ಕಡಿಮೆ ಮಾಡಿದಿರಿ ನೀವೀಗ, ಆ, ಅದು ಮಾಡಬೇಡ. ಆ ಆ್ಯಪ್ ಹಾಕೊಂಡ್ಬಿಡ್ರಿ, ಒಂದು ದಿನಾನೂ ಹೆಚ್ಚು ಕಡಿಮೆ ಆಗಲ್ಲ, ಕರೆಕ್ಟ್ ಇರ್ತದ.
ಫಾರ್ಮುಲಾ
ಆ ಹಾಕಿ ಫಾರ್ಮುಲಾ ವೈಸ್ ಕ್ಯಾಲ್ಕುಲೇಷನ್ ಮಾಡಿ ಎಕ್ಸೆಲ್ ಶೀಟ್ದಾಗ ಫಾರ್ಮುಲಾ ಹಾಕಿಡ್ರಿ, ಅದನ್ನ ಮಾಡ್ಬೇಕು.
ಹಾಂ ಸರ್. ಹ್ಞೂ ಸರ್.
ಆಮೇಲೆ ಎಕ್ಸೆಲ್ ಶೀಟ್ ನಂಬೋಂಗಿಲ್ಲ, ಒಂದಕ್ಕೊಂದು ಯಾಮರ್ಸ್ಬಿಡ್ತದ. ಕರೆಕ್ಟ್ ಆಗಿ ಮೊದಲು ಮ್ಯಾನುವಲ್ ಬರ್ಕೊಳ್ಳೋದು, ಅದನ್ನ ಎಕ್ಸೆಲ್ ಶೀಟ್ಗೆ ಹಾಕೋದು, ಎರಡನೇ ಸಲ ಮೂರನೇ ಸಲ ಕ್ಯಾಲ್ಕುಲೇಟರ್ದಾಗ ಚೆಕ್ ಮಾಡೋದು, ಇದಾಗಿ ನನ್ನ ಹತ್ರ ಫೈಲ್ ಬರ್ಬೇಕು. ನೋಡ್ರಿ, ನೀವು ಒಂದು ಫೈಲ್ ತರ್ತೀರಿ, ನಾನು ಮೂರು ಸಲ ಕರೆಕ್ಷನ್ ಮಾಡಿ ಕಳ್ಸೀನಿ.
ಹೌದು ಸರ್.
ಈ ಅವರು ಅವ್ರು ಏನ್ ತಿಳ್ಕೊತಾರ, ಅವರ ವಕೀಲರು ಮತ್ತು ಅವ್ರು ಯಾರು ಸಂಬಂಧಪಟ್ಟಂತ ರೈತರು ಏನ್ ಬರೀ ಎ ಸಿದಾಗ ಬರೇ ಕರೆಕ್ಷನ್ ಮಾಡಿ ಕಳಿಸ್ತಾನ, ಉದ್ದೇಶಪೂರ್ವಕ ಕರೆಕ್ಷನ್ ಮಾಡ್ತಾರೋ ಏನೋ ಅಂತ ಅವ್ರ ತಲೆಯಾಗದ.
ಹಾಂ
ತಪ್ಪ ಆಗಿರ್ಲಿಲ್ಲ ಅಂದ್ರೆ ನಮ್ಮ ಸೈನ್ ಮಾಡಕ್ ರೆಡಿ ಇರ್ತೀವಿ, ಅದು ತಪ್ಪಾಗಿರ್ತಂದ್ರೆ ಏನ್ ಮಾಡಕ್ಕಾಗ್ತದೆ?
ಆಯ್ತು.
ಅದಕ್ಕೆ ನಿಮ್ಮಲ್ಲಿ ಮೂರ್ ಸಲ ಇಸ್ಕೊಳ್ಬೇಕು. ಮೊದಲು ಜವಾಬ್ದಾರ ಮಾಡಿರ್ತಾರೆ, ನೀವ್ ಎರಡು ಮೂರ್ ಸಲ ಅದನ್ನು ಕ್ರಾಸ್ ವೆರಿಫೈ ಮಾಡಿ ಆಪರೇಟರ್ ಕಡೆ ಹಚ್ಚಿ ಮೊದಲೆಲ್ಲ ಡಾಟಾ ಎಂಟ್ರಿ ಮಾಡಿ. ಅವೆಲ್ಲ ಲಕ್ಷ ಗಟ್ಟಲೆ ಇರ್ತದ ಅಮೌಂಟ್. ಅದು ಸ್ವಲ್ಪ ಯಾಮಾರಿದ್ರೆ ನಾವೇನು ಒಂದ್ ವರ್ಷ ಅಲ್ಲ ಹತ್ತು ವರ್ಷ ತುಂಬಿದ್ರು ತೀರಲ್ಲ ಅವು.
ಹೌದೌದು.
ಆಮೇಲೆ ಅಲ್ಲಿ ಒಂದ್ಸರಿ ಬಿದ್ದು ಅಂದ್ರೆ ಏನ್ ಹೇಳಕ್ಕಾಗಲ್ಲ, ಕ್ರಿಮಿನಲ್ ಕೇಸ್ ಆಗ್ತದ, ಬಹಳ ಡೇಂಜರ್ ಅದು.
ಹ್ಞೂ.
ಬಹಳ ಹುಷಾರಾಗಿ ಮಾಡ್ಬೇಕು. ಹೇಳಪ್ಪ, ರೈತರದ್ದು ಏನದು, ನಿಮ್ದೇನು?
ನಮ್ದು.